ನಮಸ್ಕರಿಸುತ್ತಾ, ಹಾಗೂ ಈ ಸಭೆಯಲ್ಲಿರುವಂಥ ಎಲ್ಲ ವಿದ್ವಾಂಸರೇ ಹಾಗೂ ವೈದ್ಯ ಪದ್ಧತಿ ಎಲ್ಲ ತಜ್ಞರೇ ಹಾಗೂ ಬಂದಿರುವಂಥ ಎಲ್ಲ ಕಾರ್ಯಕ್ರಮದ ಆಸಕ್ತರೇ, ಇವತ್ತಿನ ದಿನ ಒಂದು ವಿಶೇಷ ಕಾರ್ಯಕ್ರಮ. ಗುರುಗಳನ್ನು ನಾನು ಮೊದಲೇ ಬಾರಿ ಇಲ್ಲಿ ಭೇಟಿಯಾಗಿರುವಂಥದ್ದು. ಅವರ ಆತ್ಮೀಯತೆ ಹಾಗೂ ಅವರ ಒಂದು ನಮ್ಮೊಂದಿಗೆ ಮಾತಾಡುವಂಥ ಎಲ್ಲ ರೀತಿ ನೀತಿಗಳು ಕೂಡ ಅಭಾರಿಯಾಗಿ ಮತ್ತೊಮ್ಮೆ ನಮಸ್ಕರಿಸುತ್ತಾ, ನಾನು ಹಲವಾರು ಕಾರ್ಯಕ್ರಮಗಳನ್ನು ನಾಟಿ ವೈದ್ಯದ ಬಗ್ಗೆ, ಪಾರಂಪರಿಕ ವೈದ್ಯದ ಬಗ್ಗೆ ಮಾಡ್ತಾ ಇರ್ತೇನೆ. ಆದರೆ ಇದೊಂದು ಮಠದ ವೇದಿಕೆಯಲ್ಲಿ ವಿಶೇಷ ಕಾರ್ಯಕ್ರಮ. ತಜ್ಞ ವೈದ್ಯರೆಲ್ಲರ ಮಧ್ಯದಲ್ಲಿ ಒಂದು ಪಾರಂಪರಿಕ ವೈದ್ಯ, ನಾಟಿ ವೈದ್ಯ, ನಾಡಿ ವೈದ್ಯದ ಬಗ್ಗೆ ಒಂದಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ನಮಸ್ಕರಿಸುತ್ತಾ ನನ್ನ ವಿಷಯವನ್ನು ಒಂದಷ್ಟು ನಿರೂಪಣೆಯನ್ನು ಮಾಡ್ತೇನೆ. ಮೊದಲನೇದಾಗಿ ನನಗೆ ಬಂದಿರುವಂಥ ವಿಷಯ ನಾಟಿ ನಾಡಿ ವೈದ್ಯ ಮತ್ತು ವೈದಿಕ ಸಂಸ್ಕೃತಿ ಅಂತ ಹೇಳುವಂಥ ಬಗ್ಗೆ ಒಂದೆರಡು ವಿಷಯವನ್ನು ಪ್ರಸ್ತಾಪ ಮಾಡ್ತೇನೆ. ಮೊದಲನೇದಾಗಿ ನಾಟಿ ವೈದ್ಯ ಅಂತ ಹೇಳಿದ್ರೆ ಏನು ಅಂತ ನಮ್ಮ ಹಿರಿಯರಂತ ಕೃಷ್ಣಪ್ಪ ಡಾಕ್ಟರ್ ಅವರನ್ನ ಪ್ರಸ್ತಾಪ ಮಾಡಿದ್ರು ಗುರುಗಳು. ಯಾಕಂದ್ರೆ ಕೃಷ್ಣಪ್ಪ ಡಾಕ್ಟರ್ ಪುಣ್ಯ, ನಮ್ಮ ಗುರುಗಳೇ ಅವರನ್ನ ಒಂದು ಆಶೀರ್ವಾದ ಮಾಡಿ ಮಂತ್ರಾಕ್ಷತೆಯನ್ನು ಕೂಡ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಾನು ಕೇಳಿದ್ದೆ. ನಾನು ಹರಿಹರದಲ್ಲಿ ನನ್ನ ಶಾಪ್ ಇದೆ, ಹಲವಾರು ಜನ ಕಟ್ಟೆ ಹಾಕಿನ ಡಾಕ್ಟರ್ ಅಂತೇಳಿ ತುಂಬಾ ಜನ ಹೇಳ್ತಾ ಇರ್ತಾರೆ.
ನಿಮ್ಮೂರಾಗ ಕೆಲಸ ಮಾಡ್ತೀನಿ.
ಹೌದು, ಯಾಕಂದ್ರೆ ಅಂತ ಹಿರಿಯರ ಮುಂದೆ ಒಂದಷ್ಟು ಆ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ತುಂಬಾ ಸಂತೋಷ ಆಗ್ತದೆ. ನಾಟಿ ವೈದ್ಯ ಅಂತ ಹೇಳಿದ್ರೆ ನಮ್ಮ ಸನಾತನ ಕಾಲದಿಂದಲೂ ಕೂಡ ನಮ್ಮ ಜೊತೆ ಜೊತೆಗೆ ಬಂದಿರುವಂತ ಒಂದು ವೈದ್ಯ ಪದ್ಧತಿ. ಅದು ಸನಾತನವಾದಂತಹ ಪಾರಂಪರಿಕ ವೈದ್ಯ ಪದ್ಧತಿ, ಮನೆಮದ್ದು ವೈದ್ಯ ಪದ್ಧತಿ, ಹಾಗೂ ನಾವೇನು ಹಳ್ಳಿ ವೈದ್ಯ ಪದ್ಧತಿ, ಅಳಲೆಕಾಯಿ ಪಂಡಿತರು, ಈ ರೀತಿಯಾದಂಥ ಹೆಸರುಗಳೊಂದಿಗೆ ಈ ಒಂದು ನಾಟಿ ವೈದ್ಯ ಪದ್ಧತಿ ಅಂತ ಹೇಳುವಂಥದ್ದು ನಮ್ಮ ಜೊತೆಗೆ ಇರುವಂಥದ್ದು. ಇದಕ್ಕೆ ಮೂಲವಾಗಿ ಹಿಂದೆ ಮಠ ಮಾನ್ಯಗಳೇ ನಮಗೆ ಆಶ್ರಯವನ್ನು ಕೊಟ್ಟಿರುವಂಥದ್ದು. ಆ ನಂತರ ರಾಜಾಶ್ರಯಗಳಲ್ಲಿ ನಮ್ಮ ಪಾರಂಪರಿಕ ವೈದ್ಯ ಬೆಳೆದು ಮುಂದೆ ಬರ್ತಾ ಹೋಗ್ತಾ ಬಂತು. ಹಾಗಾದ್ರೆ ನಾಟಿ ವೈದ್ಯಕ್ಕೆ ನಾವು ಯಾವ ಪರಿಕರಗಳನ್ನು ಬಳಸ್ಕೊಳ್ತೇವೆ ಅಂತ ಹೇಳಿದ್ರೆ, ನಮ್ಮ ಪರಿಸರದ ಸುತ್ತಮುತ್ತ ಇರುವಂತಹ ಪರಿಸರದಲ್ಲಿರುವಂತಹ ವಸ್ತುಗಳನ್ನೇ ಬಳಸಿಕೊಂಡು ನಾವು ನಮ್ಮ ಔಷಧಿಯನ್ನು ನಾವು ತಯಾರು ಮಾಡ್ತೇವೆ. ನಮ್ಮ ಪರಿಸರದಲ್ಲಿ ಅಂತ ಹೇಳಿದ್ರೆ, ನಾನು ಈ ಜಾಗದಲ್ಲಿ ನಿಂತಿದ್ದೀನಿ ಅಂದ್ರೆ ನನ್ನ ಸುತ್ತಮುತ್ತ 1 ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್ ಒಳಗಡೆ ಏನೇನು ಪರಿಸರದಲ್ಲಿದೆ ಗಿಡಗಳನ್ನ ಅಥವಾ ಮಣ್ಣುಗಳನ್ನ ಅಥವಾ ಪ್ರಾಣಿಜನ್ಯ ಕೆಲವೊಂದಷ್ಟು ವಸ್ತುಗಳನ್ನ ಹಾಗೂ ಔಷಧಿ ಸಸ್ಯಗಳನ್ನ ಬಳಸಿಕೊಂಡ್ಬಿಟ್ಟು ಯಾವ ರೀತಿಯಾಗಿ ನಾವು ಔಷಧಿಯನ್ನು ತಯಾರು ಮಾಡಬಹುದು ಅಂತ ಹೇಳುವಂಥದ್ದೇ ಈ ಒಂದು ನಾಟಿ ವೈದ್ಯ. ಹಾಗಾಗಿ ನಾಟಿ ವೈದ್ಯಕ್ಕೆ ನಾವು ಹುಡ್ಕೊಂಡು ಎಲ್ಲಿಗೂ ಹೋಗಬೇಕು ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ. ನಾವಿರುವಂಥ ಪರಿಸರದಲ್ಲಿ ನಮಗೆ ಬೇಕಾದಂತಹ ಪರಿಕರಗಳು ನಮಗೆ ಸಿಗುತ್ತೆ. ಯಾಕಂದ್ರೆ ಪರಮ ಪೂಜ್ಯರು ಬರುವಾಗ ಅವರ ಮುಂದೆ ಹಲವಾರು ದವಸ ಧಾನ್ಯಗಳನ್ನ, ವಸ್ತುಗಳನ್ನ ಹಿಡ್ಕೊಂಡು ಬಂದ್ರು. ಅವರು ಅದ್ರ ಬಗ್ಗೆ ಸೂಚ್ಯವಾಗಿ ಕೂಡ ಹೇಳಿದರು. ಅವೆಲ್ಲವೂ ಕೂಡ ನಮ್ಮ ಸಂಸ್ಕೃತಿ, ಅವೆಲ್ಲವೂ ಕೂಡ ನಮ್ಮ ಔಷಧಿಯ ಗುಣಗಳನ್ನು ಹೊಂದಿರುವಂತಹ ಪರಮ ಔಷಧಿಗಳೇ ಅವಾಗಿದೆ. ಹಾಗಾಗಿ ನಾಟಿ ವೈದ್ಯ ಅಂತ ಹೇಳಿದ್ರೆ ಇದನ್ನು ಎಲ್ಲ ಹುಡುಕ್ಬೇಕು ಅಂತಿಲ್ಲ. ನಮ್ಮ ಆಧುನಿಕ ಪದ್ಧತಿ ಅಥವಾ ಬ್ರಿಟಿಷರು ಏನು ಬರ್ತಾ ಇದ್ರು ಅದಕ್ಕಿಂತ ಮುಂಚೆ ರಾಜಾಶ್ರಯಗಳಲ್ಲಿ, ಒಂದು ಮಠ ಮಂದಿರಗಳ ಆಶ್ರಯಗಳಲ್ಲಿ ಅನೇಕ ಅನೇಕ ಬಿರುದು ಭಾವಗಳೊಂದಿಗೆ ನಾಟಿ ಪಂಡಿತರು, ನಾಟಿ ವೈದ್ಯರು ಹೆಸರನ್ನು ಮಾಡಿದಂಥವ್ರು ಹಲವಾರು ಜನ ನಮ್ಮ ಮಧ್ಯೆ ಇದ್ದಾರೆ. ಆ ನಂತರ ಬ್ರಿಟಿಷರ ಕಾಲದಲ್ಲಿ ಹಲವಾರು ಹೇರಿಕೆಗಳನ್ನು ತಂದು ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿಯನ್ನ, ನಾಟಿ ವೈದ್ಯ ಪದ್ಧತಿಯನ್ನ ಒಂದಷ್ಟು ಅದುಮುಖುವ ಅಥವಾ ಅದನ್ನು ತಡೆಯುವಂತಹ ಕೆಲಸಗಳು ಆಗ್ತವೆ. ಆದರೆ ಆ ನಂತರವೂ ಕೂಡ ಹಲವಾರು ಮಠ ಮಂದಿರಗಳು ನಮ್ಮ ನಾಟಿ ವೈದ್ಯವನ್ನು ಪ್ರಚಾರ ಪಡಿಸ್ತಾ, ನಾಟಿ ವೈದ್ಯವನ್ನ ಒಂದಷ್ಟು ಅನುಮೋದನೆಯನ್ನು ಮಾಡ್ತಾ ಮುಂದೆ ಬಂದಿರುವಂಥದ್ದು ಕೂಡ ಸಂತೋಷದ ವಿಷಯ ಆಗಿದೆ.
ಹಾಗೆ ನಾಟಿ ವೈದ್ಯ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಇರುವಂಥ ಔಷಧಿಗಳನ್ನೇ ಬಳಸ್ಕೊಳ್ಳುವಂಥದ್ದು, ಗಿಡಗಳನ್ನೇ ಬಳಸ್ಕೊಳ್ಳುವಂಥದ್ದು. ಇದು ಎಲ್ಲಿಂದ ಶುರುವಾಗ್ತಿತ್ತು ಅಂದ್ರೆ ನಮ್ಮ ಮನೆಯ ಮಾತೆಯರಿಂದಲೇ ಶುರುವಾಗ್ತಾ ಇತ್ತು. ಹಿಂದೆಲ್ಲ ಸಾಂಬಾರು ಬಟ್ಲು ಅಂತ ಹೇಳಿ ಇರ್ತಾ ಇತ್ತು. ಅದು ಪಾರಂಪರಿಕ ವೈದ್ಯ ನಮ್ಮ ಪ್ರಥಮ ಏನು ಕೆಲವೊಂದಷ್ಟು ಔಷಧಿಗಳು ಮಾಡುವಂಥ ಕೈಪಿಡಿ ಅಂತ ಹೇಳಿ ತಪ್ಪಲ್ಲ, ಪ್ರಥಮ ಚಿಕಿತ್ಸೆಯ ಕೈಪಿಡಿ ಅದು ಸಾಂಬಾರ್ ಬಟ್ಲು. ಇವತ್ತು ನಮ್ಮಲ್ಲಿ ಸಾಂಬಾರ್ ಬಟ್ಲು ಇಲ್ಲ, ಯಾವುದೋ ಒಂದಷ್ಟು ರೆಡಿಮೇಡ್ ಸಾಂಬಾರ್ ಪುಡಿಯನ್ನು ತಂದು ಮಾಡುವಂಥ ಪರಿಸ್ಥಿತಿಯನ್ನು ನಾವು ಇವತ್ತು ಬಂದು ನಿಂತಿದೆ. ಆದರೆ ಆ ಮಾತೆಯರಿಂದಲೇ ಪಾರಂಪರಿಕ ವೈದ್ಯ ಮೊದಲು ಶುರು ಆಗ್ತಾ ಇತ್ತು. ಹಿಂದೆಲ್ಲ ಹಳ್ಳಿಯಲ್ಲಿ ಹೇಳೋರು, ಮನೆಯಲ್ಲಿ ಒಬ್ರು ವಯಸ್ಸಾದ ಅಜ್ಜಿ ಇರ್ತಾ ಇದ್ರು, ಹಿಂದ್ಗಡೆ ಕೊಟ್ಟಿಗೆಯಲ್ಲಿ ಒಂದು ದನ ಇರ್ತಾ ಇತ್ತು, ನಮ್ಮ ಆರೋಗ್ಯ ಎಷ್ಟು ಸುಂದರವಾಗಿರ್ತಾ ಇತ್ತು ಅಂತ ಹೇಳುವಂಥ ಮಾತುಗಳಿತ್ತು. ಆದ್ರೆ ಇವತ್ತು ನಾನು ಫಸ್ಟಿಗೆ ಬಂದು ನಾನು ಗೋಶಾಲೆಗೆ ಹೋದೆ, ತುಂಬ ಸಂತೋಷ ಆಯಿತು. ಗೋವುಗಳೆಲ್ಲ ದಷ್ಟಪುಷ್ಟವಾಗಿದ್ದಾವೆ, ಯಾವುದೇ ಗುರುಗಳ ಆಶೀರ್ವಾದದಿಂದ. ನಾವು ನೋಡ್ತೇವೆ ಇವತ್ತು ನಮ್ಗೆ ಯಾವುದಕ್ಕೂ ಸಮಯ ಇಲ್ಲ. ನಮ್ಮ ರವಿಕಿರಣ್ ಡಾಕ್ಟರ್ ಹೇಳಿದ್ರು, ಲಿವರ್ ಯಾಕೆ ನಮ್ಗೆ ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ ನಮ್ಗೆ ಇವತ್ತು ಪುರ್ಸೊತ್ತಿಲ್ಲ, ನಮ್ಗೆ ಸಮಯ ಇಲ್ಲ. ಆದ್ರೆ ಹಿಂದೆ ನೋಡಿ, ನಾಟಿ ವೈದ್ಯ ಅಂತ ಹೇಳುವಂಥದ್ದು ನಮ್ಮ ಮನೆಯಲ್ಲೇ ನಮ್ಮ ಮಾತೆಯರೇ ಮೊದಲು ಅದನ್ನು ಶುರು ಮಾಡ್ತಾ ಇದ್ರು. ಯಾವ ತರಕಾರಿಯನ್ನು ಹಾಕಿದಾಗ, ಯಾವ ಸಾಂಬಾರನ್ನು ಮಾಡಿದ್ರೆ ಅದಕ್ಕೆ ಇನ್ಯಾವ ವಸ್ತುಗಳನ್ನು ಸೇರಿಸಬೇಕು ಅಂತ ಹೇಳುವಂಥ ತಿಳುವಳಿಕೆ ನಮ್ಮ ನಾಟಿ ವೈದ್ಯದಿಂದ ಬಂದಿತ್ತು, ನಮ್ಮ ಮಾತೆಯರಿಗೆ ಬಂದಿತ್ತು. ಬದನೆಕಾಯಿ ಹಾಕಿದ್ರೆ ಅದಕ್ಕೆ ಯಾವ ಔಷಧಿ ಗುಣ ಇರುವಂಥ ಅರಿಶಿಣವನ್ನು ಹಾಕಬೇಕು, ಅಥವಾ ನಂಜಿರುವಂಥ ಪದಾರ್ಥಕ್ಕೆ ಯಾವುದನ್ನು ಹಾಕಬೇಕು ಅಂತ ವಸ್ತುಗಳನ್ನು ತಿಳಿಸಬೇಕು ಅಂತದ್ದು ನಾಟಿ ವೈದ್ಯ. ಹೀಗೆ ನಾಟಿ ವೈದ್ಯದ ವಸ್ತುಗಳು ನಮ್ಮ ಸುತ್ತಮುತ್ತ ಇದೆ, ಅದನ್ನೇ ಬಳಸ್ಕೊಂಡ್ಬಿಟ್ಟೆ ನಾವು ಔಷಧಿಗಳನ್ನು ಮಾಡ್ಕೊಳ್ತಾ ಬಂದ್ವಿ. ಅದಕ್ಕೆ ಹಲವಾರು ಹೇರಿಕೆಗಳು ಬಂದವು. ಯಾಕಂದ್ರೆ ನಾಟಿ ವೈದ್ಯರ ಮೇಲೆ ಒಂದಷ್ಟು ಆಪಾದನೆಗಳು, ನಾಟಿ ವೈದ್ಯರು ಗಿಡಗಳನ್ನು ತೋರಿಸುವುದಿಲ್ಲ, ನಾಟಿ ವೈದ್ಯರು ಗಿಡಗಳ ಔಷಧಿಗಳನ್ನು ಹೇಳುವುದಿಲ್ಲ ಅಂತ ಹೇಳುವಂಥದ್ದು ಬಂತು. ಅದು ಯಾಕೆ ಬಂತಂದ್ರೆ ಒಂದಷ್ಟು ಅರಬರ ಕಾಲದಲ್ಲಿ, ಮೊಘಲರ ಕಾಲದಲ್ಲಿ ನಮ್ಮಲ್ಲಿರುವ ಸಸ್ಯ ಸಂಪತ್ತನ್ನ ಇಲ್ಲಿಂದ ಲೂಟಿ ಮಾಡಿ ಹೊರಗಡೆ ಹೋಗುವಂತಹ ಕಾಲಗಳು ಬಂದವು. ಅಂತಹ ಸಂದರ್ಭದಲ್ಲಿ ಪಾರಂಪರಿಕ ವೈದ್ಯರು, ನಾಟಿ ವೈದ್ಯರು ಇದನ್ನು ಗಿಡವನ್ನು ಮಾತ್ರ ತೋರಿಸಿದ್ರು, ಅದರ ಔಷಧಿ ಗುಣಗಳನ್ನು ಹೇಳಿಲ್ಲ. ಯಾಕೆಂದ್ರೆ ನಮ್ಮ ವಸ್ತುಗಳು ನಮ್ಮ ಭಾರತ ದೇಶದಲ್ಲೇ ಇರಲಿ, ನಮ್ಮಲ್ಲೇ ಇರಲಿ, ಅದು ಮುಂದೆ ಹೋಗಬಾರ್ದು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಆ ಗಿಡಗಳನ್ನು ಅವರು ಮಕ್ಕಳಿಗೆ ಹೇಳಿದ್ರು, ಕಲಿಯೋರಿಗೆ ಹೇಳಿದ್ರು, ಮತ್ತೆ ಯಾರಿಗೂ ಹೇಳಿಲ್ಲ. ಯಾಕೆಂದ್ರೆ ಇದು ಇಲ್ಲಿಂದ ಅಶ್ವಗಂಧ ಆಗಿರೋದು, ಅಥವಾ ವಾಟೆ ಹುಳಿ ಆಗಿರೋದು, ಅಥವಾ ಪುರುಷರತ್ನ ಆಗಿರೋದು, ಅಥವಾ ನಸುಗುನ್ನಿ ಕಪಿಗಚ್ಚು ಅಂತ ಹೇಳ್ತೀವಿ, ಅಂತಹ ವಸ್ತುಗಳು ಇಲ್ಲಿಂದ ಹೊರದೇಶಗಳಿಗೆ ಅಮಲಿಗಾಗಿ ಹೋಗುವಂಥದ್ದು ಬಂತು. ಅಂಥದ್ದನ್ನು ತಡಿಬೇಕು ಅಂದಾಗ ಪಾರಂಪರಿಕ ವೈದ್ಯರು ನಾವು ವಿದ್ಯೆಯನ್ನು ಕಲಿದಿದ್ರು ಕೂಡ ಬುದ್ಧಿವಂತರಾಗಿದ್ರು, ಯಾವುದೇ ಸೈಂಟಿಸ್ಟ್ ಆಗದಿದ್ರು ಕೂಡ ಬುದ್ಧಿವಂತರಾಗಿದ್ರು. ಅದನ್ನು ಔಷಧಿಗಳನ್ನು ಹೇಳಬೇಡ, ಔಷಧಿಗಳನ್ನು ಬೇರೆ ಹೇಳಬೇಡ, ನಿನ್ನ ಮಕ್ಕಳಿಗೆ ಹೇಳು ಅಥವಾ ನೀನು ಕಲಿಯುವಂತಹ ಶಿಷ್ಯಂದರಿಗೆ ಹೇಳು, ಮತ್ತೆ ತಿಳಿಸ್ಬೇಡ, ದುರುಪಯೋಗ ಆಗುತ್ತೆ ಅಂತ ಹೇಳುವಂಥ ನಿಟ್ಟಲ್ಲಿ ಪಾರಂಪರಿಕ ವೈದ್ಯವನ್ನ, ನಾಟಿ ವೈದ್ಯವನ್ನ ಮತ್ತೊಬ್ಬರ ತಲೆಮಾರಿಗೆ ಹೇಳಿದ್ರು ಬಿಟ್ಟರೆ ಅನ್ಯವಾಗಿ ಹೇಳಲಿಕ್ಕೆ ಉಪಯೋಗಿಸ್ತಿಲ್ಲ. ಇನ್ನೊಂದಷ್ಟು ಜನ ಹೇಳ್ತಾರೆ ಹಲವು ಮಕ್ಕಳು ಬೇರೆ ಅಂತ ನಾವು ನೋಡ್ತೇವೆ, ಶತಾವರಿ ಅಂತ ಹೇಳ್ತೇವೆ. ನಾವು ಹೇಳ್ತೇವೆ ಶತಾವರಿ ತುಂಬಾ ತಂಪು, ಎಂತಹ ಮಹಿಳೆಯರ ಸಮಸ್ಯೆಗಳಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳಿದಾಗ ಆ ಗಿಡವನ್ನು ಎಷ್ಟು ಬೇರೆ ತೆಗಿಬೇಕು ಅಂತ ಹೇಳೋದು ಗೊತ್ತಿಲ್ಲ. ಒಬ್ಬ ಪ್ರಕೃತವಾದಂಥ ಒಬ್ಬ ನಾಟಿ ವೈದ್ಯನಿಗೆ ಮಾತ್ರ ಆ ಗಿಡ ಎಷ್ಟು, ಗಿಡದಲ್ಲಿ ಎಷ್ಟು ಬೇರುಗಳಿರ್ತವೆ, ನೂರಾರು ಬೇರಲ್ಲಿ ಎಷ್ಟು ಬೇರು ಅವನಿಗೆ ಬೇಕು ತೆಗಿಬೇಕು ಅಂತೇಳಿ ಗೊತ್ತಿರಲ್ಲ. ಹಲವು ಮಕ್ಕಳು ಬೇರು ಭಾರಿ ಒಳ್ಳೇದು ಅಂತ ಹೇಳಿದ್ರು, ಇಡೀ ಗಿಡವನ್ನೇ ಕಿತ್ತರು. ಆದ್ರೆ ಬೇಕಾಗಿದ್ದು ಒಂದು ಬೇರು ಮಾತ್ರ, ಆದ್ರೆ ಅವರು ಕಿತ್ತಿದ್ದು ಪೂರ್ತಿ ಗಿಡವನ್ನು ಕಿತ್ತರು. ಸಸ್ಯ ಸಂಕುಲಗಳು ಹಾಳಾಗುತ್ತೆ ಅಂತ ನಿಟ್ಟಿನಲ್ಲಿ ಪಾರಂಪರಿಕ ವೈದ್ಯರು, ನಾಟಿ ವೈದ್ಯರು ತಮ್ಮ ಔಷಧಿ ಗಿಡಗಳ ಹೆಸರನ್ನು ಸೂಚನೆ ಮಾಡದೆ ಗೂಪ್ಯವಾಗಿ ಇಡ್ಲಿಕ್ಕೆ ಒಂದು ಕಾರಣ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನೊಂದು, ನಮ್ಮ ನಾಟಿ ವೈದ್ಯವನ್ನು ನಾವೆಲ್ಲ ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು. ಮಜ್ಜಿಗೆ ಇರ್ತಾ ಇತ್ತು, ಇಲ್ಲಿ ನಾವು ಪಂಚ ಗವ್ಯವನ್ನು ನೋಡಿದ್ವು, ಪಂಚಾಮೃತವನ್ನು ನೋಡಿದ್ವು, ಇವೆಲ್ಲವೂ ಕೂಡ ಔಷಧೀಯ ಗುಣಗಳನ್ನು ಹೊಂದಿರುವಂಥದ್ದು. ಹಾಗಾಗಿ ಹಿಂದಿನ ನೋಡಿ ಆಸ್ಪತ್ರೆಗೆ ಹೋಗೋದಂದ್ರೆ ನಮ್ಮ ಕೃಷ್ಣಪ್ಪ ಡಾಕ್ಟರ್ ಹತ್ರ ಮೊದಲು ಹೋಗ್ತಿದ್ರು. ಕೃಷ್ಣಪ್ಪ ಡಾಕ್ಟರ್ ಆಗಲ್ಲ ಅಂತ ಹೇಳಿದ್ರೆ ದೊಡ್ಡ ಆಸ್ಪತ್ರೆ ಎಲ್ಲ ಕೊಪ್ಪ, ಶೃಂಗೇರಿ ಹೀಗೆ. ಅಲ್ಲಿಂದ ಮುಂದಂದ್ರೆ ಅವನು ಇನ್ನಿಲ್ಲ, 95 ಭಾಗ ಲಾಸ್ಟ್ ಆಯ್ತು ಅಂತ ಹೇಳುವಂಥ ನಿಟ್ಟಿನಲ್ಲಿ ಕೃಷ್ಣಪ್ಪ ಡಾಕ್ಟರ್ ಸಜ್ಜನ್ ಅವರು. ನಮ್ಮ ಹರಿಹರಪುರದಲ್ಲಿ ಬಾಗೋಡರು ಅಂತ ವೆಂಕಟೇಶ್ ಡಾಕ್ಟರ್ ಅಂತಿದ್ರು, ಇಲ್ಲೊಬ್ರು ಶೆಟ್ಟಿಗಾರ ಅಂತ ತೀರ್ಥಹಳ್ಳಿ ಒಬ್ಬರ ಹೆಸರು ಕೇಳಿದ್ದೇನೆ ಅಂತ ಹಿರಿಯರು ಅಂದ್ರೆ ಅವರು ವ್ಯಕ್ತಿಯನ್ನು ನೋಡಿಬಿಟ್ಟು ಕಲಿಯುವಂಥದ್ದಾಗಿರ್ತಿತ್ತು. ಇನ್ನು ಪಾರಂಪರಿಕ ವೈದ್ಯದ ಬಗ್ಗೆ, ನಾಟಿ ವೈದ್ಯದ ಬಗ್ಗೆ ಮಾತಾಡ್ತಾ ನಾಡಿ ವೈದ್ಯ ಅಂತ ಹೇಳುವಂಥ ಬಗ್ಗೆ, ಅಂದ್ರೆ ನಾಟಿ ಮತ್ತು ನಾಡಿ ವೈದ್ಯ ಒಂದೇ ಜೊತೆ ಜೊತೆಯಾಗಿರುವಂಥದ್ದು. ನಾವು ಇವತ್ತು ಹಲವಾರು ಸಮಸ್ಯೆಗಳನ್ನು ವೈದ್ಯರಲ್ಲಿ ಹೋಗಿ ಹೇಳ್ತೇವೆ. ಆ ಸಮಸ್ಯೆಗಳು ಯಾವುದು ಕೂಡ ಕಾಯಿಲೆ ಅಲ್ಲ, ಸಮಸ್ಯೆಗಳು ಯಾವುದು ಕೂಡ ರೋಗ ಅಲ್ಲ. ನಮ್ಮ ಸಮಸ್ಯೆಯನ್ನು ಹೇಳ್ತಿದ್ದೇವೆ, ಆ ಸಮಸ್ಯೆಯನ್ನು ತಿಳಿದು ಅದಕ್ಕೆ ಯಾವ ಔಷಧಿಯನ್ನು ಕೊಡಬೇಕು ಅಂತ ಹೇಳುವಂಥದ್ದನ್ನ ತಜ್ಞ ವೈದ್ಯರು ಅಲ್ಲಿ ನೋಡ್ತಾರೆ. ಹಾಗಾಗಿ ನಾವು ಪಾರಂಪರಿಕ ವೈದ್ಯರು ಹೇಗೆ ನಾವು ಯಾವುದೇ ಪದವಿಯನ್ನು ಪಡೆಯಲಿಲ್ಲ, ಅದು ನಾವು ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ ನಮ್ಮ ಹಿರಿಯರ 13 ರೀತಿಯಾದ ಲಕ್ಷಣಗಳಿಂದ ನೀವು ಕಾಯಿಲೆಯನ್ನು ಕಂಡುಹಿಡಿಬೇಕು. ಆದರೆ ಮೊದಲನೇದು ನಾಡಿ ಪರೀಕ್ಷೆ ಅಂತೇಳಿ. ನಾಡಿ ಪರೀಕ್ಷೆಯನ್ನು ಗುರುಮುಖೇನವಾಗಿ ತಿಳಿ, ಅಂದ್ರೆ ಯಾವುದೋ ಅರ್ಧಂಬರ್ಧ ಹೀಗೆ ನಾಡಿ ಹಿಡಿದ್ರೆ ಗೊತ್ತಾಗೋದಿಲ್ಲ. ಈಗ ಪಲ್ಸ್ ರೇಟ್ ಮಾತ್ರ ನೋಡುವಂಥದ್ದಲ್ಲ, ಇದರಲ್ಲಿ ನಾಡಿ ವೈದ್ಯನ ವಾತಪಿತ್ತ ಕಫಗಳಿಗೆ ಆಯುರ್ವೇದ ತಜ್ಞರಿದ್ದಾರೆ. ವಾತಪಿತ್ತ ಕಫಗಳೊಂದಿಗೆ ಯಾವ ಕಾಯಿಲೆ ನಿಮ್ಮಲ್ಲಿ ಕಂಡುಹಿಡಿಯುತ್ತೆ, ಈ ಮೂರು ಬೆರಳಿನಿಂದ, ತೋರು ಬೆರಳು, ಮಧ್ಯಮ ಬೆರಳು ಹಾಗೂ ಉಂಗುರದ ಬೆರಳುಗಳ ಸಹಾಯದಿಂದ ಈ ನಾಡಿಯನ್ನು ನೋಡುವಂಥ ಕ್ರಮವನ್ನು ನಾವು ನೋಡ್ತಾ ಹೋಗ್ತೇವೆ. ಅದು ಒಂದಿನ ಎರಡು ದಿನಕ್ಕೆ ಬರುವಂಥದ್ದಲ್ಲ, ಸತತವಾಗಿ ಗುರುಗಳ ಮುಖೇನ, ತಂದೆ ತಾಯಿಗಳ ಮುಖೇನ, ನಮ್ಮ ಫ್ಯಾಮಿಲಿಯಲ್ಲಿ ಅಥವಾ ನಮ್ಮ ಸನಾತನವಾದಂಥ ಪರಿಸರದಿಂದ ಅದನ್ನು ನೋಡ್ಕೊಂಡು ನಾವು ಬರ್ತಾ ಇದ್ದೇವೆ. ಹಾಗೆ ಆ ಕಾಯಿಲೆಯ ಮೂಲವನ್ನು ಕಂಡುಹಿಡಿದ ಔಷಧಿಯನ್ನು ಕೊಟ್ಟಾಗ ಅದಕ್ಕೆ ಪರಿಪೂರ್ಣವಂತ ಗುಣ ಮಾಡುವಂಥ ಶಕ್ತಿ ನಮ್ಮ ನಾಟಿ ವೈದ್ಯದಲ್ಲಿ ಇದೆ. ಯಾಕಂದ್ರೆ ಇವತ್ತಿನ ದಿನ ನಾವು ಎಷ್ಟೋ ಜನ ನೋಡ್ತೇವೆ, ಅವರು ಡಾಕ್ಟ್ರು ಬರೀತಾರೆ, ಇನ್ನೊಂದು ಕಡೆ ಇನ್ನೊಂದು ಚೆಕಪ್ಗಳಾಗ್ತವೆ. ಆ ಚೆಕಪ್ಗಳು ನಮ್ಮದೇ ರಕ್ತದ್ದಾಗಿದೆಯಾ ಅಂತ ಹೇಳುವಂಥದ್ದು ಕೂಡ ಅನುಮಾನಗಳು ಕೆಲವೊಮ್ಮೆ ಬರ್ತವೆ. ಯಾಕಂದ್ರೆ ಅವರ ಲಕ್ಷಣಗಳು ಇರುವುದಿಲ್ಲ, ಕಾಯಿಲೆಯ ಸಿಂಪ್ಟಮ್ಸ್ಗಳು ಯಾವುದೂ ಇರುವುದಿಲ್ಲ, ಆದರೆ ಕಾಯಿಲೆ ಅಂತ ಹೇಳುವಂಥ ಪಟ್ಟಿ ಅವರಲ್ಲಿ ಬಂದಿರ್ತದೆ. ಆದ್ರೆ ನೋಡಿ, ಹಿಂದಿನವರು ಯಾವ್ದಾದ್ರು ಬರುವಂಥ ಲಕ್ಷಣಗಳು, ನಡೆಯುವಂತಹ ರೀತಿಯಲ್ಲಿ, ತಲೆ ಕೂದಲಿನ ರೀತಿಯಲ್ಲಿ, ಚರ್ಮದ ಬಣ್ಣದಲ್ಲಿ, ಉಗುರಿನ ಬಣ್ಣದಲ್ಲಿ, ಉಗುರಿನ ರೀತಿಯಲ್ಲಿ, ಯಾಕಂದ್ರೆ ಉಗುರಿನ ಚಪ್ಪಟೆ ಆಗಿದ್ರೆ ಒಂದು ರೀತಿ, ಕಲ್ಲರ್ಗಳು ಬದಲಾಗಿದ್ರೆ ಯಾವ ರೀತಿ ಇರುತ್ತೆ, ಕಾಲುಗುರಿನ ಬಣ್ಣಗಳು ಯಾವ ರೀತಿ ಆಗಿರುತ್ತೆ ಅಂತ ಹೇಳುವಂಥದ್ದು ನಮ್ಮ ನಾಟಿ ವೈದ್ಯದಲ್ಲಿ, ನಾಡಿ ವೈದ್ಯ ಪರೀಕ್ಷೆಯಲ್ಲಿ ಒಬ್ಬ ರೋಗಿ ಬಂದಾಗ ಅದನ್ನು ಕಂಡುಹಿಡಿಯುವಂಥ ಕ್ರಮಗಳಾಗಿರ್ತವೆ. ಒಬ್ಬ ವೈದ್ಯ ಒಬ್ಬ ರೋಗಿ ಬಂದು ಎದುರುಗಡೆ ಕೂತಾಗ ಅವ್ನು ಮಾತಾಡುವಂಥ ಕ್ರಮ ಯಾವ ರೀತಿ ಇರುತ್ತೆ, ಅವನು ಮಾತಾಡುವಂಥ ಅವನ ತುಟಿಯ ಬಣ್ಣ ಯಾವ ರೀತಿ ಆಗಿರುತ್ತೆ, ಅವನ ಹಾವಭಾವಗಳು ಯಾವ ರೀತಿ ಆಗಿರುತ್ತೆ, ವಾತ ಶರೀರ ಇದೆಯೋ, ಪಿತ್ತ ಶರೀರ ಇದೆಯೋ, ಕಫ ಶರೀರ ಇದೆಯೋ ಅಂತ ಹೇಳಿ ನೋಡುವಂಥದ್ದು ಕೂಡ ಒಂದು ಕ್ರಮ ಆಗಿರ್ತದೆ. ಹಾಗಾಗಿ ನಮ್ಮ ನಾಟಿ ವೈದ್ಯರಿಗೆ ಬಂದ ತಕ್ಷಣ ಅವರಿಗೆ ಔಷಧಿ ಕೊಡ್ಲಿಕ್ಕೆ ಆಗೋದಿಲ್ಲ. 10-15 ನಿಮಿಷಗಳ ಕಾಲ ಅವರನ್ನ ಪರೀಕ್ಷೆಯನ್ನು ಮಾಡಿ ಅವರ ರೋಗ ಲಕ್ಷಣಗಳನ್ನು ತಿಳಿದು ಬಿಟ್ಟು ಆ ನಂತರ ಔಷಧಿಯನ್ನು ಕೊಡುವಂಥ ಕ್ರಮ ನಮ್ಮ ನಾಟಿ ವೈದ್ಯದ್ದಾಗಿದೆ. ಹಾಗಾಗಿ ಈ ನಾಟಿ ವೈದ್ಯವನ್ನು ನೋಡ್ತಾ ನೋಡ್ತಾ ನಾವು ನಾಡಿ ವೈದ್ಯವನ್ನು ಏನು ಪರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಕೊಗ್ರೆಯ ಗಣೇಶ್ ರಾಯರು ಅಂತ ಹಿರಿಯ ಡಾಕ್ಟರ್ ಒಬ್ಬರಿದ್ದು ನಮ್ಮ ಸುತ್ತಮುತ್ತಲಲ್ಲಿ, ಅವರು ನಮ್ಮ ಇಡೀ ವಿಶ್ವದಲ್ಲೇ ಸಾಧಾರಣ ಎರಡನೆಯ ಸ್ಥಾನವನ್ನು ಕೊಡೋದು ನಾಡಿಯ ಪರೀಕ್ಷೆಯಲ್ಲಿ. ಕೇವಲ ನಾಡಿ ಪರೀಕ್ಷೆ ಒಂದು ಕೇವಲ ವಿಜ್ಞಾನ ಜೊತೆಗಲ್ಲ, ಇದರಲ್ಲಿ ಆಧ್ಯಾತ್ಮವು ಕೂಡ ನಮ್ಮ ಜೊತೆ ಸೇರ್ಕೊಂಡಿರ್ತದೆ.
ನಮ್ಮ ಧನ್ವಂತರಿಯ ಅನುಷ್ಠಾನಗಳು, ನಾವು ನಿಂತಹ ಪರಿಸರದ ಅನುಷ್ಠಾನಗಳು ಹಾಗೂ ಕೆಲವೊಂದಷ್ಟು ನಮ್ಮ ಕ್ರಮಗಳೊಂದಿಗೆ, ಯಾಕಂದರೆ ನಮಗೆ ಒಂದಷ್ಟು ಜ್ಞಾನಗಳ ಜೊತೆಗೆ ಆ ಒಂದು ತಾಳ್ಮೆ ಕೂಡ ಅವಶ್ಯವಾಗಿರ್ತದೆ. ಹೊರಗಡೆ ನೋಡಿದ್ರೆ ತುಂಬ ಜನ ಇರ್ತಾರೆ ಅಂತೇಳಿ ಒಳಗಡೆಯಿಂದ ರೋಗಿಯನ್ನು ತಕ್ಷಣ ಕಳಿಸ್ಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಆ ಸಮಯವನ್ನು ನೋಡಿಬಿಟ್ಟು ಈಗ
ತಕ್ಷಣ ತಕ್ಷಣ ಕಳಿಸಿದ್ರೆ ತಕ್ಷಣ ಹೋಗ್ತಾರೆ.
ಹಾಗಾಗಿ ಆ ತಕ್ಷಣ ಏನು ಆಗುತ್ತೆ, ಕಾಯಿಲೆಯನ್ನು ಕಂಡುಹಿಡಿಯುವಂತಹ ಕ್ರಮಗಳು ಕೂಡ ಆಗಿರ್ತದೆ. ಇನ್ನೊಂದು ಮೂಲವಾಗಿ ಹೇಳ್ತಾರೆ, ನಮ್ಮ ಪಾರಂಪರಿಕ ವೈದ್ಯದಲ್ಲಿ ಎಲ್ಲ ಹಿಂದೆ ನೋಡಿ, ಸಾಧಾರಣ ಒಂದು 100-150 ವರ್ಷಗಳ ಹಿಂದೆ ಆಧುನಿಕ ಪದ್ಧತಿ ಬರುವಂಥ ಮೊದಲು ಕೂಡ ನಮ್ಮ ನಾಟಿ ವೈದ್ಯವೇ ಪ್ರಖ್ಯಾತ ಒಂದು ಪ್ರಾಮುಖ್ಯತೆ ಪಡೆದಿರುವಂಥದ್ದು. ಯಾವ ಔಷಧಿಗಳಿಗೆ ಇಲ್ಲ ಅಂತ ಹೇಳುವಂಥದ್ದು ಇಲ್ಲ. ಈಗ ಸಾಧಾರಣ ನಾವು ಮಕ್ಕಳಿಗೆ ಈಗ ನಾವು ನೋಡ್ತೇವೆ, ರಿಕೆಟ್ಸ್ ತೊಂದರೆ, ಬಾಲಾಗ್ರ ತೊಂದರೆ ಅಂತ ಹೇಳುವಂಥದ್ದು ಅತಿ ಹೆಚ್ಚು ಬರ್ತಾ ಇದೆ. ಹಿಂದೆಲ್ಲ ಬಾಲಾಗ್ರ ತೊಂದರೆ ಅಂತೇಳಿ, ಬಾಲಾಗ್ರ ತೊಂದರೆ ಅಂದರೆ ಸಾಧಾರಣವಾಗಿ ನಾವು ಸುತ್ತಮುತ್ತ ಇರುವಂಥ ಬೇರನ್ನೇ ಮಜ್ಜಿಗೆ ಗಿಡ ಅಂತ ನಾವು ನೋಡಿದ್ದೀವಿ. ಮಜ್ಜಿಗೆ ಗಿಡದ ಬೇರನ್ನ ಹಿಂದೆಲ್ಲ ಹಳ್ಳಿಯ ಮಕ್ಕಳು ಎದೆಗೆ ಕಟ್ಟುವಂಥದ್ದು ಮಕ್ಕಳಿಗೆ ಆ ಒಂದು ಬಾಲಾಗ್ರ ಮಾತ್ರೆ ಅಂತ ಹಾಕು. ಸಾಧಾರಣವಾಗಿ ಈ ಒಂದು ತುಳಸಿ, ಲವಂಗ, ಕರ್ಪೂರ ಇವೆಲ್ಲವನ್ನು ಸಮ ಮಿಶ್ರಣವನ್ನು ಮಾಡಿಬಿಟ್ಟು ತೀರ್ಥ ಕೊಡುವಂಥ ರೀತಿಯಲ್ಲೋ ಅಥವಾ ಪ್ರಸಾದ ರೀತಿಯಲ್ಲೋ ಕೊಡುವಂಥದ್ದು ಬಾಲಾಗ್ರ ದೋಷಗಳನ್ನು ನಿವಾರಣೆ ಮಾಡುವಂಥದ್ದು. ಇವತ್ತು ನಾವು ಮಕ್ಕಳಲ್ಲಿ ನೋಡಿ ಇಮ್ಯುನಿಟಿ ಪವರ್ ನಮ್ಗೆ ತುಂಬ ಕಡಿಮೆ ಆಗ್ತಿದೆ. ಒಂದು ಗೋಣಿ ಚೀಲಕ್ಕೆ ಹೋದ್ರಾಗಲ್ಲ, ಅಥವಾ ಇನ್ನೊಂದು ದುಗುಳಿಗೆ ಹೋದ್ರಾಗಲ್ಲ, ನೀರು ಕುಡಿದ್ರಾಗಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ನಾವು ಬಳಸುವಂತಹ ಏನು ವೈದ್ಯ ಪದ್ಧತಿಗಳಿಂದ ಔಷಧಿಗಳು ತಯಾರು ಮಾಡಿಕೊಂಡು ಅಥವಾ ಆಹಾರವನ್ನು ಬಳಸ್ತಾ ಇದ್ವು, ಅದು ಇವತ್ತಿನ ನಮ್ಮಲ್ಲಿಂದ ಕಣ್ಮರೆ ಆಗ್ತಾ ಇದೆ. ಹಾಗೆ ಇದ್ರ ಜೊತೆ ಜೊತೆಗೆ ನಮ್ಮ ವೈದಿಕ ಸಂಸ್ಕೃತಿಗೆ ನಾವು ನೋಡ್ತಾ ಬಂದರೆ ನಮ್ಮ ಸಂಸ್ಕೃತಿ, ನಮ್ಮ ನಾಟಿ ವೈದ್ಯ ಎರಡೂ ಕೂಡ ಅವಿನಾಭಾವ ಸಂಬಂಧವನ್ನು ಹೊಂದಿರುವಂಥದ್ದು.
ಏಕೋ ಬರ್ತಾ ಇದೆ ಸ್ವಲ್ಪ ಕಂಟ್ರೋಲ್ ಮಾಡಿ. ನೀವು ಮಾತಾಡಿ.
ಸಂಬಂಧ ಸಂಸ್ಕೃತಿ ಅಂತ ಹೇಳಿದ್ರೆ ನಮ್ಮ ಆಚಾರ ವಿಚಾರಗಳು, ನಾವು ಇರುವಂತಹ ಪರಿಸರದಲ್ಲಿ ನಾವು ಯಾವ ರೀತಿಯಾಗಿ ನಡವಳಿಕೆಯಿಂದ ಇದ್ದೇವೆ, ನಾವು ಯಾವ ರೀತಿಯಾಗಿ ನಮ್ಮ ಜೀವನ ನಡೆಸ್ತಾ ಇದ್ದೇವೆ ಅಂತ ಹೇಳೋದು ನಮ್ಮ ಸಂಸ್ಕೃತಿ. ಆ ಜೀವನದ ಸಂಸ್ಕೃತಿಯ ಜೊತೆ ಜೊತೆಗೆ ನಮ್ಮ ನಾಟಿ ವೈದ್ಯ ಮತ್ತು ನಾಡಿ ವೈದ್ಯ ಎರಡೂ ಕೂಡ
ವಾಲ್ಯೂಮ್ ಕಡಿಮೆ ಆಯಿತು, ವಾಲ್ಯೂಮ್ ಕಡಿಮೆ ಆಯಿತು.
ನಮ್ಮ ವಾಲ್ಯೂಮ್ ಜಾಸ್ತಿ ಆಗ್ತದೆ. ಹಾಗಾಗಿ ಪಾರಂಪರಿಕ ವೈದ್ಯವು ನಮ್ಮ ವೈದಿಕ ಸಂಸ್ಕೃತಿಯ ಜೊತೆ ಜೊತೆಗೆ ಬಂದಿರುವಂಥದ್ದು. ವೈದಿಕ ಸಂಸ್ಕೃತಿ ಜೊತೆ ಜೊತೆಗೆ ಹಿಂದೆಲ್ಲ ಹೇಳ್ತಾರೆ, ಬೆಳಿಗ್ಗೆ ಎದ್ದು ನಾವು ತುಳಸಿಗೆ ಮತ್ತು ಅಶ್ವತ್ಥನಿಗೆ ನಮಸ್ಕಾರವನ್ನು ಮಾಡಿ ಅಂತ ಹೇಳಿದ್ರು. ಯಾಕಂದರೆ ಅದು ಪರಂಪರೆಯಿಂದ ವೈದಿಕ ಸಂಸ್ಕೃತಿ ನಮಗೆ ಇವತ್ತಿಗೂ ಕೂಡ ಬಂತು. ತುಳಸಿ ನಮಗೆ ತಕ್ಷಣ ಸಿಗಬೇಕು, ಯಾಕೆಂದರೆ ಅದು ವಿಷಹರವೂ ಕೂಡ ಹೌದು. ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ವಿಷ ಕ್ರಿಮಿಗಳು ಕಚ್ಚಿದರೆ, ಹಾವುಗಳು ಕಚ್ಚಿದರೆ ತಕ್ಷಣಕ್ಕೆ ಔಷಧಿಯ ಗುಣವನ್ನು ಕೊಡುವಂಥ ತುಳಸಿ. ಹಾಗಾಗಿ ನಮ್ಮ ಮನೆ ಎದುರುಗಡೆ ತುಳಸಿಯನ್ನು ನೆಡುವಂಥ ಕೆಲಸ ನಮ್ಮ ವೈದಿಕ ಸಂಸ್ಕೃತಿಯವರು ಮಾಡಿದರು. ಅಶ್ವತ್ಥ ನಮ್ಮ ಜೊತೆ ಜೊತೆಗೆ ಇರಬೇಕು ಅಂತ ಹೇಳೋ ನಿಟ್ಟಿನಲ್ಲಿ, ನಮ್ಮ ಎದುರಿಗೆ ಸಿಗಬೇಕು ಅಂತ ನಿಟ್ಟಿನಲ್ಲಿ ಮಾಡಿದರು. ತುಳಸಿಗೆ ತುಂಬ ಕಷ್ಟ ಇಲ್ಲ, ಮನೆ ಎದುರುಗಡೆ ನಾವೆದ್ದು ನಮಸ್ಕರಿಸಲೇಬೇಕು. ಅದನ್ನು ಆ ನಮಸ್ಕರಿಸ್ಬೇಕು ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುವಂಥ ಶಕ್ತಿ ಆ ತುಳಸಿಗಿದೆ ಅಂತ. ಹಾಗಾಗಿ ಪರಮ ಪೂಜ್ಯರೆಲ್ಲ ಬರುವಾಗ ಹೇಳ್ತಾರೆ, ತುಳಸಿ ವನಮಾಲೆಯನ್ನು ಧರಿಸಿ ಬರ್ತಾ ಇದ್ದಾರೆ ಅಂತ. ಯಾಕಂದ್ರೆ ಸಾವಿರಾರು ಜನ ಸೇರುವಂತಹ ಜನರ ಮಧ್ಯದಲ್ಲಿ ಪರಮ ಪೂಜ್ಯರು ಕೂರ್ತಾರೆ. ಅವರ ಹಲವಾರು ಜನ ನಾವೆಲ್ಲ ಬಂದಿದ್ದೀವಿ, ಗುರುಗಳ ಹತ್ತಿರ ಇದ್ದಷ್ಟು ನಮಗೊಂಥರ ಖುಷಿ, ಗುರುಗಳ ಹತ್ರ ಹೋಗಬೇಕು, ಫೋಟೋ ತೆಗಿಬೇಕು ಅಂತ ಇನ್ನೂ ನಮಸ್ಕಾರ ಮಾಡಬೇಕು ಅಂತ ನಿಟ್ಟಿನಲ್ಲಿ ಇರ್ತೇವೆ. ಆದರೆ ಯಾವುದೇ ನಮ್ಮಲ್ಲಿರುವಂಥ ಯಾವುದೇ ರೀತಿಯಂತಹ ಕೆಮ್ಮು, ಕಫನೋ, ಜ್ವರಗಳು ಇನ್ಯಾವುದೋ ಗುರುಗಳಿಗೆ ಹರಡಬಾರದು ಅಂತ ನಿಟ್ಟಿನಲ್ಲಿ ಹಿಂದೆಲ್ಲ ತುಳಸಿ ವನಮಾಲೆಯನ್ನ, ತುಳಸಿಯ ಮಾಲೆಯನ್ನ ಗುರುಗಳು ಧರಿಸಬೇಕು. ಯಾಕಂದ್ರೆ ತುಳಸಿಗೆ ರೋಗ ನಿರೋಧಕ ಶಕ್ತಿ ಇದೆ. ನಾವು ಎಷ್ಟೇ ಹತ್ತಿರ ಇದ್ರೂ ಕೂಡ ನಮ್ಮಲ್ಲಿರುವಂಥ ಶಕ್ತಿಯನ್ನು, ವೈಬ್ರೇಟನ್ನು ತಗೊಳ್ಳಿಕ್ಕೆ ತುಳಸಿ ಬಿಡುವುದಿಲ್ಲ. ಆ ನಿಟ್ಟಿನಲ್ಲಿ ತುಳಸಿ ನಮ್ಮ ಸಂಸ್ಕೃತಿಯ ಜೊತೆ ಜೊತೆಗೆ ಹಾಸುವಸ್ಸಾಗಿ.
ಇನ್ನೊಂದು, ನಾವು ಊಟಕ್ಕೆ ಸಾಮಾನ್ಯ ಕೂತಾಗ ಹಸ್ತೋದಕವನ್ನು ಹಾಕಿ ತುಳಸಿಯನ್ನು ಹಾಕ್ತೇವೆ. ಕೃಷ್ಣಾರ್ಪಣವನ್ನು ಹೇಳುವಾಗ ತುಳಸಿಯನ್ನು ಹಾಕಿ ಊಟ ಮಾಡಿ. ಯಾಕಂದ್ರೆ ಇವತ್ತು ನಾವು ವಿಪರ್ಯಾಸ ಅಂದ್ರೆ ತುಳಸಿಯನ್ನು ತೆಗೆದಿಡ್ತಿದ್ದೇವೆ ಬದಿಯಲ್ಲಿ. ಹಿಂದೆಲ್ಲ ತುಳಸಿಯನ್ನು ತಿನ್ನುವಂಥ ಕ್ರಮ ಇತ್ತು. ಯಾಕಂದ್ರೆ ಹಿಂದೆಲ್ಲ ಒಂದು ನಮ್ಮ ಹಳ್ಳಿಗಡೆ ಇದೆ ಆಡು ಭಾಷೆಯಲ್ಲಿ ಮದ್ದು ಹಾಕುವುದು ಅಂತೇಳಿ. ಹಿಂದೆ ನಮ್ಮ ಬ್ರಾಹ್ಮಣರ ಭೋಜನ ಅಂದ್ರೆ ಮಧ್ಯಾಹ್ನ ಒಂದು ಊಟ, ಅದು ಎಲ್ಲಿ ವ್ಯವಸ್ಥೆ ಆಗುತ್ತೋ ಅಲ್ಲಿ ಊಟ ಅಂತ, ಇಂತಲ್ಲೇ ಅಂತ ಹೇಳುವಂಥದ್ದು ಇರ್ತಾ ಇರಲಿಲ್ಲ. ಹಾಗಾಗಿ ಅಂತಹ ವ್ಯವಸ್ಥೆಯಲ್ಲಿ ನಾವು ಊಟ ಮಾಡಬೇಕಾದಾಗ ಆ ಪರಿಕರಗಳು ಯಾವ ರೀತಿ ಇರ್ತವೆ, ವಿಷ ಕ್ರಿಮಿಗಳು ಬಿದ್ದಿರ್ತವೆ ಅಥವಾ ಇನ್ಯಾವುದೋ ಒಂದಷ್ಟು ವಸ್ತುಗಳು ಅದಕ್ಕೆ ಸೇರ್ಪಡೆ ಆಗಿರುತ್ತೋ ಗೊತ್ತಿಲ್ಲ. ಹಾಗಾಗಿ ಹಿಂದೆಲ್ಲ ತುಳಸಿಯನ್ನು ಮೊದಲು ಹಾಕಿ ಆ ತುಳಸಿಯನ್ನು ಮೊದಲು ನಾವು ತಿಂದು, ತುಳಸಿಯನ್ನು ಮೊದಲು ತಿಂದು ನೀರನ್ನು ಒಂದು ಊಟಕ್ಕಷ್ಟು ಕುಡಿದಾಗ ನಮ್ಮ ಶರೀರ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ಯಾವುದೇ ವಿಷ ನಮ್ಮ ಶರೀರಕ್ಕೆ ಹೋದರೂ ಕೂಡ ತಕ್ಷಣ ವಾಂತಿ ಆಗುವಂಥದ್ದು ಕೂಡ ಅದರಲ್ಲಿ ಆಗುತ್ತೆ. ಹಾಗಾಗಿ ಹಿಂದಿನ ನಮ್ಮ ಸಂಸ್ಕೃತಿಯನ್ನು ನಮ್ಮ ಊಟದಿಂದಲೇ ಶುರು ಮಾಡಿದ್ರು. ಇನ್ನು ಸಾಧಾರಣವಾಗಿ ಏಲಕ್ಕಿ ಸಿಪ್ಪೆಯನ್ನು ಹಾಕಿ ಪಾಯಸ, ಹಾಲು ಪಾಯಸ ಅಂತ ಮಾಡ್ತಾರೆ. ಸಾಧಾರಣ ಹಾಲು ಪಾಯಸವನ್ನು ಕೂಡ ಅಷ್ಟೇ, ನಾವು ತಿಂದಂಥ ಫುಡ್ಡು ಪಾಯ್ಸನ್ ಆಗದೇ ಇರುವಂಥ ರೀತಿಯಲ್ಲಿ ತಡೀಲಿ ಅಂತ ಹೇಳುವಂಥ ನಿಟ್ಟಿನಲ್ಲಿ ಏಲಕ್ಕಿ ಲವಂಗದ ಸಣ್ಣ ಪಾಯಸವನ್ನು ಮಾಡಿ ಮೊದಲನೇದಾಗಿ ಒಂದು ಚಮಚ ಅಷ್ಟು ಹಾಕ್ತಾರೆ. ಇನ್ನು ಹಳ್ಳಿ ಕಡೆ ಆದರೆ ನಾವು ಹೇಳ್ತೇವೆ ಉಪ್ಪಿಲ್ಲದ ಮನೇಲಿ ಊಟ ಮಾಡಬೇಡಿ ಅಂತ. ಅದು ನಮ್ಮ ನಾಟಿ ವೈದ್ಯರ ಪಾರಂಪರಿಕ ವೈದ್ಯ ಮೊದಲು ಉಪ್ಪನ್ನು ಬಡಿಸ್ಬೇಕು. ಯಾಕಂದ್ರೆ ಈ ರೀತಿ ಮದ್ದು ಹಾಕುವಂಥದ್ದು ಕೂಡ ನಮ್ಮ ಕೆಲವೊಂದಷ್ಟು ಪರಂಪರೆಗಳಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ ಇನ್ನೂ ಕೂಡ. ಮದ್ದು ಹಾಕುವ ಇನ್ನೊಬ್ಬರನ್ನ ಆರೋಗ್ಯವನ್ನು ಹಾಳು ಮಾಡುವಂಥದ್ದು ಅಂದರೆ ರಾಜರ ಕಾಲದಲ್ಲಿ ಇತ್ತಂತ ಶತ್ರು ಸೈನ್ಯವನ್ನು ಸೆಡೆಬಡಿಬೇಕು ಅಂದಾಗ ಯಾವ ರೀತಿಯಾಗಿ ವಾಮ ಮಾರ್ಗದಲ್ಲಿ ಹೋಗಿ ಆ ರೀತಿಯಾಗಿ ಅದನ್ನು ಶತ್ರುಗಳನ್ನು ನಾಶ ಮಾಡುವಂಥದ್ದು ಮದ್ದು ಹಾಕುವಂಥದ್ದು ಅಂತ. ಅದನ್ನು ತಡಿಲಿಕ್ಕೂ ಕೂಡ ಉಪ್ಪು ಕ್ರಮವಾಗಿ ಬಂದಿರುವಂಥದ್ದು. ಹಾಗೆ ಇವೆಲ್ಲ ನಮ್ಮ ಸಂಸ್ಕೃತಿ, ವೈದಿಕ ಸಂಸ್ಕೃತಿಯೊಂದಿಗೆ ನಮ್ಮ ಜೀವನವನ್ನು ಬೆರೆತು ಅದರೊಂದಿಗೆ ನಾವು ಇವತ್ತು ಬಂದಿದ್ದೇವೆ. ನಾವು ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು ಅಂತ ಹೇಳ್ತೇವೆ. ಆದರೆ ಇವತ್ತು ಆಧುನಿಕ ಸಮಯದಲ್ಲಿ ನಮ್ಮ ಸಮಯಗಳೇ ವ್ಯತ್ಯಾಸ ಇದೆ. ಅಮೆರಿಕ ಜೊತೆಗೆ ಆಸ್ಟ್ರೇಲಿಯಾ ಜೊತೆಗೆ ನಾವು ಸಮಯವನ್ನು ಹೊಂದಾಣಿಕೆ ಮಾಡ್ಕೊಳ್ತಿದ್ದೇವೆ. ಆದರೂ ಕೂಡ ಬೆಳಿಗ್ಗೆ ಎದ್ದು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಒಂದಷ್ಟು ವಾಕಿಂಗ್ ಮಾಡಬೇಕು ಅಂತ ಹೇಳ್ತೇವೆ. ಈಗ ನಾವು ವಾಕಿಂಗ್ ಅಂತ ಹೋಗೋದೇ ಒಂದು ಅಭ್ಯಾಸ ಮಾಡ್ಕೊಂಡಿದ್ದೇವೆ. ಆದ್ರೆ ಹಿಂದೆಲ್ಲ ಹಾಗಲ್ಲ, ಹೂದೋಟ ಇರ್ತಿತ್ತು ಮನೆ ಮುಂದೆ, ಆ ಹೂದೋಟದಲ್ಲಿ ಹೂವನ್ನು ಕುಯ್ದೇ ನಮಗೆ ವಾಕಿಂಗ್. ಈ ರೀತಿ ಆಧುನಿಕ ಪದ್ಧತಿ, ಆಧುನಿಕತೆಯ ಹೂಗಳಿರ್ತಾ ಇರಲಿಲ್ಲ. ದಾಸವಾಳ, ಪಾರಿಜಾತ ಈ ರೀತಿಯಾದಂಥ ನಮಗೆ ಔಷಧೀಯ ಗುಣಗಳನ್ನೇ ಹೊಂದಿರುವಂಥ ಹೂವಿನ ಸಸ್ಯ ತೋಟ ನಮ್ಮ ಜೊತೆಗೆ ಇರ್ತಾ ಇತ್ತು. ಮನೆ ಹಿಂದೆ ಒಂದು ಹಿತ್ತಲು ಅಂತ ಇರ್ತಾ ಇತ್ತು. ಇವತ್ತು ನಾವೆಲ್ಲ ಯಾಕಂದ್ರೆ ನಮಗೆ ಜಾಗಗಳೇ ಇಲ್ಲ, ಜಾಗ ಇದ್ರೆ ಮೇಂಟೈನ್ ಮಾಡಲಿಕ್ಕೂ ಕಷ್ಟ, ಕೆಲಸದವರು ಕಷ್ಟ, ಕಾರ್ಮಿಕರ ಕಷ್ಟ, ಎಲ್ಲ ಕಷ್ಟ ಕಷ್ಟಗಳ ಮಧ್ಯ ನಮ್ಮ ಆರೋಗ್ಯವೂ ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತಿದೆ. ಆ ಹಿತ್ತಲು ಅಂತ ಹೇಳುವಂತಲ್ಲೂ ಕೂಡ ಅಷ್ಟೇ, ವೀಳ್ಯದೆಲೆ ಇರ್ತಾ ಇತ್ತು, ಶುಂಠಿ ಇರ್ತಾ ಇತ್ತು, ಕಾಳುಮೆಣಸು ಇರ್ತಾ ಇತ್ತು, ಹಿಪ್ಲಿ ಇರ್ತಾ ಇತ್ತು, ಬಜೆ ಇರ್ತಾ ಇತ್ತು, ಹಾಗೆ ನಾಗದಾಳಿ ಸೊಪ್ಪು ಇರ್ತಾ ಇತ್ತು. ಇವೆಲ್ಲವೂ ನಮಗೆ ತಕ್ಷಣ ಕೈಗೆ ಸಿಗಬೇಕು. ಅದು ಮನೆ ಮುಂದೆ ಹೂದೋಟ, ಮನೆ ಹಿಂದೆ ಹಿತ್ತಲು, ಮನೆಯಲ್ಲಿ ಒಬ್ಬರು ವಯಸ್ಸಾದಂಥ ಹಿರಿಯರು, ದನ ಕರುಗಳ ಜೊತೆಯಲ್ಲಿ ನಾವು ಬದುಕಿದಂಥವರು ನಾಟಿ ವೈದ್ಯವನ್ನು, ನಾಡಿ ವೈದ್ಯವನ್ನು ನಾವು ತಿಳಿತಾ ತಿಳಿತಾ ನಮ್ಮ ವೈದಿಕ ಪರಂಪರೆಯನ್ನು ಉಳಿಸ್ಕೊ. ಯಾಕಂದರೆ ವೈದಿಕ ಪರಂಪರೆಗೂ ನಮ್ಮ ನಾಟಿ ವೈದ್ಯಕ್ಕೂ ಸಪರೇಟ್ ಏನಿಲ್ಲ ಇದ್ದಂಗಿಲ್ಲ. ಯಾಕಂದರೆ ವೈದಿಕ ಪರಂಪರೆಯಲ್ಲಿ ಏನು ಹೇಳಿದೆ ಅವೆಲ್ಲವೂ ನಮ್ಮ ನಾಟಿ ವೈದ್ಯದಲ್ಲಿ ಇದೆ. ನಾಟಿ ವೈದ್ಯ ನಾಡಿ ವೈದ್ಯದಲ್ಲಿ ಏನು ಹೇಳಿದೆ ಹಿಂದೆ ಕೆಲವೊಂದಷ್ಟು ನಾವು ಆಚಾರವನ್ನು ವಿಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಾಧಾರಣವಾಗಿ ಒಂದು ಹೊತ್ತು ಉಪವಾಸವನ್ನು ಮಾಡಿ ಅಂತ ಹೇಳಿದ್ರು. ಯಾಕಂದ್ರೆ ಬರೀ ಉಪವಾಸ ಮಾಡಿ ಅಂತ ಹೇಳಿದ್ರೆ ನಾವು ಮಾಡೋದಿಲ್ಲ. ಒಂದು ವಾರವನ್ನು ಕೊಟ್ಟರು, ಏಕಾದಶಿಯನ್ನು ಕೊಟ್ಟರು, ಇಂಥ ದಿನ ಮಾಡಿ ಅಂತ ಹೇಳಿದ್ರು. ಅಭ್ಯಂಗ ಸ್ನಾನ ಇವತ್ತು ನಾವು ನೋಡ್ತೀವಿ, ಅಭ್ಯಂಗ ಸ್ನಾನಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ಹೋಗುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ.
ಆದರೆ ಮನೆಯಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡಿ ಮನೆಯಲ್ಲಿ ಅಮ್ಮನ ಹಿರಿಯರು ಹೇಳಿದ್ರೆ ಇವತ್ತು ನಮ್ಮ ಹತ್ರ ಮಾಡ್ಲಿಕ್ಕೆ ಸಮಯ ಇಲ್ಲ. ಹಿಂದೆಲ್ಲ ನೋಡಿ ದೀಪಾವಳಿ ಹಿಂದಿನ ದಿನ ಆದರೂ ಒಂದು ಅಭ್ಯಂಗ ಸ್ನಾನವನ್ನು ನಾವು ಮಾಡ್ತಾ ಇದ್ದು, ಅದಕ್ಕೆ ಕಟ್ಟುವಂತಹ ಹಿಂಡ್ಲು ಗಿಡ, ಇವತ್ತು ಹಿಂಡ್ಲು ಗಿಡವೂ ಕೂಡ ನಮ್ಮ ಸುತ್ತಮುತ್ತ ಇಲ್ಲ. ಅದರಲ್ಲೂ ಕೂಡ ಆಚೆ ನೋಡಿ ಕ್ರಿಮಿಯನ್ನು ತೆಗೆಯುವಂತಹ ಆ ಪರಿಸರದನ್ನ ರಕ್ಷಣೆ ಮಾಡುವಂಥ ಕೆಲಸಗಳು ನಮ್ಮ ಜೊತೆ ಜೊತೆಗೆ ಇರ್ತಾ ಇತ್ತು. ಇನ್ನು ನೋಡಿ ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ, ಬೇವು ಬೆಲ್ಲವನ್ನು ತಿನ್ನಿ. ಯಾಕಂದ್ರೆ ಬೇವು ಬೆಲ್ಲ ಯಾಕಂದ್ರೆ ನೋಡಿ ಈಗ ಸಾಂಕ್ರಾಮಿಕ ರೋಗ ರಾರಾಜಿಸುವಂತಹ ದಿನಗಳು, ಅತಿ ಹೆಚ್ಚು ಸಿಡುಬು, ಸಣ್ಣಮ್ಮ ದೊಡ್ಡಮ್ಮ ಇಂಥ ಸಣ್ಣ ಸಣ್ಣ ಹೆಸರುಗಳನ್ನ ನಾವು ಹೇಳ್ತೇವೆ, ತುರಿಗಳೆಲ್ಲ ಮೈ ಮೇಲೆ ಬೀಳುವಂಥ ಸಂದರ್ಭ, ಸಾಂಕ್ರಾಮಿಕ ರೋಗಗಳು ಬರುವಂಥ ಸಂದರ್ಭ. ಹಾಗಾಗಿ ಬೇವು ಬೆಲ್ಲವನ್ನು ಒಟ್ಟು ಮಾಡಿ ತಿನ್ನಿ, ಬರೀ ತಿನ್ನಿ ಅಂತ ನಾವು ತಿನ್ನಲ್ಲ. ಹಾಗಾಗಿ ಮನೆ ಮನೆಗೆ ಹಂಚಿ, ಅಕ್ಕಪಕ್ಕದಲ್ಲಿ ಹಂಚಿ ಅಂತ ಹೇಳಿ ಆ ಬೇವು ಬೆಲ್ಲವನ್ನು ತಿಂದು ನಮ್ಮ ಆರೋಗ್ಯ ರಕ್ಷಣೆ ಮಾಡಿಕೊಳ್ಳಿ ಅಂತ ಹೇಳುವಂಥ ಸಂಸ್ಕೃತಿಯನ್ನ ನಮ್ಮ ಹಿರಿಯರು ತಂದರು. ಮೊನ್ನೆ ಅಷ್ಟೇ ಸಂಕ್ರಾಂತಿ ಎಳ್ಳು ಬೆಲ್ಲ ಅಂತ, ಯಾಕಂದ್ರೆ ಎಳ್ಳು ಬರುವಾಗ ಚಳಿ ಜಾಸ್ತಿ, ಮೈಯೆಲ್ಲ ಒಡೆಯುವಂಥ ಸರಿ ಟೈಮು. ಆದರೆ ಎಳ್ಳೆಣ್ಣೆಯನ್ನು ಹಚ್ಚಿ ಎಳ್ಳೆಣ್ಣೆಯನ್ನು ತಿನ್ನಿ ಅಂತ ಹೇಳ್ತಾರೆ, ಎಳ್ಳನ್ನು ತಿನ್ನಿ ಅಂದ್ರೆ ತಿನ್ನುವುದಿಲ್ಲ. ಎಳ್ಳು ಬೆಲ್ಲವನ್ನು ಮನೆ ಮನೆಗೆ ಹಂಚಿ ತಿನ್ನಿ ಅಂತ ಹೇಳುವಂಥದ್ದನ್ನ ನಮ್ಮ ಸಂಸ್ಕೃತಿಯಲ್ಲಿ, ವೈದಿಕ ಸಂಸ್ಕೃತಿಯಲ್ಲಿ ನಮ್ಗೆ ಹೇಳ್ತಾ ಬಂದರು. ಹೀಗೆ ವೈದಿಕ ಸಂಸ್ಕೃತಿಯಲ್ಲಿ ನಮ್ಮ ಜೊತೆ ಜೊತೆಗೆ ಆಹಾರದಿಂದ ಹಿಡಿದು ವಿಹಾರದಿಂದ ನಾವು ಎಷ್ಟು ಪೂಜೆಯನ್ನು ಮಾಡಬೇಕು. ನಾವು ಇವತ್ತು ಹೇಳ್ತೇವೆ ಲಾಸ್ಟಿಗೆ ಪೂಜೆ 1 ಗಂಟೆ ಮಾಡಿ, ಅರ್ಧ ಗಂಟೆ ಮಾಡಿ, ಅನಿವಾರ್ಯ ಆದರೆ 10 ನಿಮಿಷ ಆದರೂ ಮಾಡಿ ಅಂತ ಹೇಳಿರ್ತಾರೆ. ನಾವು ಲಾಸ್ಟಿಗೆ ಇಟ್ಕೊಂಡಿರ್ತೀವಿ, ಅನಿವಾರ್ಯ 10 ನಿಮಿಷ ಮಾಡಿ, ಅದನ್ನು ನಮ್ಮ ಗುರುಗಳು ಹೇಳ್ಬಿಟ್ಟಿದ್ದಾರೆ ಅಂತ ನಮ್ಗೆ ಅನಿಸುತ್ತೆ. ಅನಿವಾರ್ಯ ಆದಾಗ ಮಾತ್ರ ನಾವು ಮಾಡಿರ್ತೀವಿ, ಆದರೆ ಪ್ರತಿದಿನ ನಮ್ಗೆ ಅನಿವಾರ್ಯ. ಯಾಕಂದ್ರೆ ನೋಡಿ ಹಿಂದಿನಾಗಿ ಗೊತ್ತಿಲ್ಲ, ಮನೆಯಲ್ಲಿ ಕಡೆಯುವಂಥ ಕಲ್ಲುಗಳಿಲ್ಲ, ಅರೆಯುವಂಥ ಕಲ್ಲುಗಳಿಲ್ಲ, ರಾಟೆ ಎಳೆದು ನೀರು ತುಂಬುವಂಥದ್ದಿಲ್ಲ, ಸ್ವಿಚ್ ಹಾಕಿದರೆ ನೀರು ಬೀಳುತ್ತೆ, ಅರಿಲಿಕ್ಕೆ ಮಿಕ್ಸಿ ಬಂದಿದೆ. ಆದರೂ ಕೂಡ ಇವತ್ತು ಹಲವಾರು ಕಾಯಿಲೆಗಳಿಗೆ ನಾವು ಒಳಗಾಗ್ತಾ ಇದ್ದೇವೆ. ನಮ್ಮ ಹಿರಿಯರು ಅಮ್ಮಂದ್ರ ನೋಡಿದಾಗ 8 ಜನ 10 ಜನ ಮಕ್ಕಳುಗಳಿರ್ತಾ ಇದ್ರು, ಎಲ್ಲ ನಾರ್ಮಲ್ ಡೆಲಿವರಿ ಆಗ್ತಾ ಇತ್ತು. ಅವರಲ್ಲಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ನಾಟಿ ವೈದ್ಯ ಪದ್ಧತಿ ಅವ್ರಿಗೆ ಗೊತ್ತಿತ್ತು. ನಾಟಿ ವೈದ್ಯ ಅವ್ರಿಗೇನು ಕಾಯಿಲೆ ನೋಡಿ ಸಾಮಾನ್ಯ ನಿಮ್ಗೆ ಏನೋ ಹೇಳ್ತಿದ್ರು ಹಿಂದೆ, ಓ ಇಂಥದ್ದಾಗಿದೆ, ಅದು ಹೀಟ್ ಆಗಿದೆ, ಅದಕ್ಕೆ ಇಂಥದ್ದು ಮಾಡು, ಜೀರೆ ಕಷಾಯ ಕುಡಿ ಸರಿಯಾಗುತ್ತೆ, ಅಥವಾ ಹಾಲಿಗೆ ಒಂಚೂರು ಬೆಣ್ಣೆ ಹಾಕಿ ಕುಡಿ ಸರಿಯಾಗುತ್ತೆ. ಅದು ಎಷ್ಟು ಹಾಕಬೇಕು ಅಂತ ಹೇಳೋದು ಅಮ್ಮಗೆ ಗೊತ್ತಿತ್ತು, ಯಾರ ಶರೀರ ಹೇಗಿತ್ತು ಅನ್ನೋದು ಅಮ್ಮಗೆ ಗೊತ್ತಿತ್ತು. ಇವತ್ತು ಬರೀ ಬೆಣ್ಣೆ ಕುಡಿ ಅಂತ ಹೇಳಿದ್ರು, 1 ಚಮಚ 2 ಚಮಚ ಬೆಣ್ಣೆ ತಿಂದ್ರು ನಾಳೆ ಕಫ ಗಟ್ಟಿ ಆಯಿತು, ನೀವು ಹೇಳಿದೆ ಬೆಣ್ಣೆ ತಿಂದು ಕಫ ಗಟ್ಟಿ ಆಯಿತು. ಆದರೆ ಯಾವ ರೀತಿ ಮಾಡಬೇಕು ಅಂತ ಹೇಳುವಂಥದ್ದನ್ನ ನಮ್ಮ ಹಿರಿಯಲ್ಲಿ ಮನೆಯಲ್ಲಿ ಸಹ ನಾಟಿ ವೈದ್ಯವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಹಾಗಾಗಿ ಈ ನಾಟಿ ವೈದ್ಯ, ನಾಡಿ ಪರಂಪರೆ ಮತ್ತು ನಮ್ಮ ವೈದಿಕ ಸಂಸ್ಕೃತಿ ಇವೆಲ್ಲ ಒಟ್ಟೊಟ್ಟಿಗೆ ನಮ್ಮ ಜೀವನದಲ್ಲೇ ಬಂದಿರುವಂಥದ್ದು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಏನು ವೈದಿಕ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಈ ಒಂದು ನಮ್ಮ ಹಿರಿಯ ಗುರುಗಳು ಇಲ್ಲೊಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತಿನ ದಿನ, ಯಾಕಂದರೆ ಪಾರಂಪರಿಕ ವೈದ್ಯದ ಬಗ್ಗೆ ನನಗೆ ಕೊಟ್ಟಂಥ ವಿಷಯದ ಬಗ್ಗೆ ಮಾತಾಡಿದ್ದೇನೆ. ಪಾರಂಪರಿಕ ವೈದ್ಯದ ಬಗ್ಗೆ ಹಲವಾರು ನಾಡಿ ಪರೀಕ್ಷೆಗಳನ್ನು ನಾವು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ತಾ ಇರ್ತೇನೆ. ಅವಕಾಶ ಆದರೆ ಮಠದಲ್ಲೂ ಕೂಡ ಒಂದಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಸದಾ ಸಿದ್ಧನಿದ್ದೇನೆ ಅಂತ ಹೇಳ್ತಾ, ಯಾಕಂದರೆ ನಮ್ಮ ಸುತ್ತಮುತ್ತಿರುವಂಥ ಗಿಡಗಳನ್ನು, ಇವತ್ತಿನ ವಿಚಾರಕ್ಕೆ ಸಂಬಂಧ ಇಲ್ಲ, ನಮ್ಮ ಸುತ್ತಮುತ್ತಿರುವಂಥ ಗಿಡಗಳನ್ನು, ನಮ್ಮ ಇಲ್ಲಿರುವಂಥ ಔಷಧಿ ಸಸ್ಯಗಳನ್ನು, ಔಷಧಿಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿಯಾದ ಔಷಧಿಯನ್ನು ಮಾಡ್ಬೋದು. ನಾವು ಹಿಂದೆಲ್ಲ ನೋಡಿ ಲಕ್ಕಿ ಸೊಪ್ಪು ಕೊಬ್ಬರಿ ಎಣ್ಣೆ ಹಾಕಿ ಎಣ್ಣೆ ಮಾಡಿಕೊಂಡು ಕಾಲು ನೋವನ್ನು ಹಚ್ಚೋದು. ಇವತ್ತು ನಾವು ಮಂಡಿ ರೀಪ್ಲೇಸ್ಮೆಂಟಿಗೆ ಬಂದು ನಿಂತಿದ್ದೇವೆ. ನೋಡಿ ಹಿಂದೆಲ್ಲ ಎಷ್ಟು ಗಾಡಿ ಹೊಡಿತಾ ಇದ್ರು, ಎಷ್ಟು ಮೆಟ್ಲನ್ನು ಹತ್ತಿ ಇಳಿತಾ ಇದ್ರು, ಅವೆಲ್ಲವನ್ನ ನೋಡಿದ್ರು ಕೂಡ ಆ ಲಕ್ಕಿ ಸೊಪ್ಪು ಎಣ್ಣೆಯ ಪ್ರಮಾಣದಲ್ಲಿಯೇ ನಮ್ಮ ಕಾಲು ನೋವು ಕಮ್ಮಿ ಆಗ್ತಾ ಇತ್ತು.
ನೀವು ಮುಖ್ಯ ಅಂತ ಯಾರು?
ಕಡ್ಲಂಗಡ್ಲೆ ಸೊಪ್ಪು ಇಲ್ಲಿ ಸುತ್ತಮುತ್ತ ಸಿಗುತ್ತೆ, ನಮಗೆ ಬಲ ಅಂತ ಹೇಳ್ತೇವೆ.
ಲಕ್ಕಿ.
ಅದರ ಕಷಾಯದಲ್ಲೇ ನಮಗೆ ನಾಟಿ ವೈದ್ಯವನ್ನು ಮಾಡ್ಕೊಂಡು ಬಂದಂತಿದ್ದು ಕೆಸಿನ ಸೊಪ್ಪು. ಇವತ್ತು ನೋಡಿ ನಾವು ಏನಾಗಿದೆ ಅಂದರೆ ಹಲವಾರು ರಾಸಾಯನಿಕ ವಸ್ತುಗಳ ಜೊತೆ ಜೊತೆಗೆ ಬಂದಿದ್ದರಿಂದ ಒರಿಜಿನಲ್ ತಿಂದರೆ ನಮ್ಗೆ ಆಗಲ್ಲ. ಒರಿಜಿನಲ್ ಹಲಸಿನಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಒರಿಜಿನಲ್ ಕೆಸಿನಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಒರಿಜಿನಲ್ ಕಳಲೆ ತಿಂದರೆ ನಮ್ಮ ಹತ್ರ ಆಗಲ್ಲ. ಒಂದೇ ಹೊತ್ತಿಗೆ ನಾವು ಅದರಿಂದ ವಿಮುಖರಾಗ್ತಾ ಇದ್ದೇವೆ. ಯಾಕಂದರೆ ನಾವು ಈ ಕೆಮಿಕಲ್ಗಳಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಆಲ್ಮೋಸ್ಟ್ ಬಣ್ಣ ಹಾಕಿದಂಥ ತರಕಾರಿ ಹಣ್ಣುಗಳಿಗೆ ಅಡ್ಜಸ್ಟ್ ಆಗಿರೋದ್ರಿಂದ ಅವೆಲ್ಲವನ್ನ ಇಂತಹ ಗುರು ಮಠಗಳ ಮುಖೇನವೇ ನಾವು ಇವತ್ತು ಬದಲಾವಣೆಯನ್ನು ಮಾಡಿಕೊಳ್ಬೇಕಾಗಿದೆ. ಇಂಥ ಹಿತ್ತಲುಗಳನ್ನು, ಪಾರಂಪರಿಕವಾಗಿ ಬಂದಿರುವಂತಹ ಮನೆಮದ್ದು ಔಷಧಿ ಸಸ್ಯಗಳನ್ನು, ಮೊದಲನೇದಾಗಿ ಸಾಂಬಾರು ಬಟ್ಲನ್ನು, ಸಾಂಬಾರು ಬಟ್ಲಲ್ಲಿ 25-30 ಅದರಲ್ಲಿ ಸುಮಾರು ಇಲ್ಲೇ ಇದೆ ಔಷಧಿ ಗುಣಗಳಿರುವಂಥದ್ದು. ಅವೆಲ್ಲ ನಮ್ಮ ಮನೆಯಲ್ಲಿದ್ದರೆ ನಾವೇನು ಔಷಧಿ ತಕ್ಷಣಕ್ಕೆ ನಾವು ಮಾಡ್ಕೊಳ್ಬೋದು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಮ್ಮ ವೈದಿಕ ಸಂಸ್ಕೃತಿ ಹಾಗೂ ನಾಟಿ ವೈದ್ಯ, ಪಾರಂಪರಿಕ ವೈದ್ಯ ಒಟ್ಟೊಟ್ಟಿಗೆ ಹಿಂದಿನಿಂದಲೂ ಕೂಡ ಬಂದಿದೆ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಈ ಒಂದು ನಿರೂಪಣೆಯನ್ನು ಮುಗಿಸ್ತಾ ಇದ್ದೇನೆ.
ನಾನು ಮೊದಲು ವೈದ್ಯರಾದ ಅಂಬರೀಶ್ ಅವರಿಗೆ ಅಭಿನಂದನೆಗಳು ಸಲ್ಲಿಸೋದಕ್ಕಿಂತ ಮುಂಚೆ ಗುರುಗಳಿಗೆ ಇನ್ನೊಮ್ಮೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಮಾಡಬೇಕು ಅಂತ ಅನಿಸ್ತಾ ಇದೆ ನನಗೆ. ನಿಜವಾಗಿಯೂ ಕೂಡ ನಾವು ಇಷ್ಟು ದಿನಗಳಲ್ಲಿ ಎಷ್ಟೊಂದು ಕಾರ್ಯಕ್ರಮಗಳನ್ನು ನೋಡಿರ್ತೇವೆ. ಏನು ಕಾರ್ಯಕ್ರಮಗಳು ನೋಡ್ತಾನೆ ಇದ್ದೇವೆ, ನೋಡ್ತಾನೆ ಕಾರ್ಯಕ್ರಮ ಒಂದರ ಮೇಲೆ ಒಂದರ ಮೇಲೆ ಒಂದು ಮಾಡ್ತಾನೆ ಇರ್ತಾರೆ, ಎಡಬಿಡದೆ. ಆದ್ರೆ ಇಂತಹ ಕಾರ್ಯಕ್ರಮ ಮಾಡಬೇಕು ಅಂತ ನಿಮ್ಗೆ ಆಲೋಚನೆ ಬಂತಲ್ಲ ಸ್ವಾಮಿ, ನಿಜವಾಗಿಯೂ ಕೂಡ ತುಂಬಾ ಸಂತೋಷ ಅನ್ನೋದು ನಮ್ಗೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಕೇವಲ ಹೌದು ಕಾರ್ಯಕ್ರಮ ಮಾಡ್ತೇವೆ, ಕೇವಲ ಒಂದು ವಿಭಾಗವನ್ನ, ವೈಜ್ಞಾನಿಕ ವಿಭಾಗವನ್ನ ಈಗಿರ್ತಕ್ಕಂತಹ ಪಾಶ್ಚಾತ್ಯದ ಒಂದು ವೈದ್ಯರ ಪದ್ಧತಿಯನ್ನು ಇಟ್ಕೊಂಡು ಮಾಡ್ತಾ ಇದ್ದಾರಾ? ಇಲ್ಲ. ನಾಟಿ ವೈದ್ಯವನ್ನು ಆಯುರ್ವೇದ ಕೇವಲ ಒಂದು ನಮಗೆ ಕಾಣುವಂಥದ್ದು ಎರಡು, ಯಾವುದು ಒಂದು ಈಗೇನು ಇಂಗ್ಲಿಷ್ ಮೆಡಿಸಿನ್ಸ್ ಇದೆ, ಇನ್ನೊಂದು ಆಯುರ್ವೇದಿಕ್ ಮೆಡಿಸಿನ್ಸ್, ಇಷ್ಟು ನಮಗೆ ಕಾಣ್ತಾ ಉಂಟು. ಇದರ ಮಧ್ಯದಲ್ಲಿ ಗುರುಗಳಿಗೆ ನಮಗೆಲ್ಲ ಬರೋ ಎರಡೇ ಯೋಚನೆ. ಆದ್ರೆ ಬಂದದ್ದೇನು, ನಾಟಿ ವೈದ್ಯವನ್ನು ಕೂಡ ತಂದು ತೋರಿಸಬೇಕು, ಅದಕ್ಕಿರುವಂತಹ ಆಧ್ಯಾತ್ಮ ಸಂಬಂಧ ಎನ್ನುವುದನ್ನು ಕೂಡ ತೋರಿಸಬೇಕು ಎನ್ನುವಂತಹ ಅದ್ಭುತವಾದ ಆಲೋಚನೆ ಬಂತಲ್ವ ಸ್ವಾಮಿ. ನಿಜವಾಗಿಯೂ ಕೂಡ ಎಷ್ಟು ಸಂತೋಷ ಆಗ್ತದೆ ನಾವು ಹೇಳಲಿಕ್ಕಾಗಲ್ಲ. ಅದಕ್ಕೆ ಭಕ್ತಿಪೂರ್ವಕ ಎಲ್ಲರ ವತಿಯಿಂದ ಪ್ರಣಾಮವನ್ನು ನಿಮಗೆ ಸಲ್ಲಿಸ್ತಾ, ವಿಶೇಷವಾಗಿ ಆ ನಮ್ಮ ವೈದ್ಯರಾಗಿರ್ತಕ್ಕಂತಹ ನಾಟಿ ವೈದ್ಯರಾಗಿರ್ತಕ್ಕಂತಹ ಅಂಬರೀಶ್ ಅವ್ರಿಗೂ ಕೂಡ ಶ್ರೀಮಠದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವರು ಹೇಳಿರೋ ವಿಚಾರದಲ್ಲಿ ನಾವೆಲ್ಲ, ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ ತುಳಸಿ ಮಾಲೆಯನ್ನು ಗುರುಗಳಿಗೆ ಯಾಕೆ ಹಾಕ್ತಾರೆ ಅನ್ನೋ ವಿಚಾರ ನಮಗೆ ಗೊತ್ತಾಯ್ತಲ್ವಾ. ಸ್ವಾಮಿಗಳು ಬರ್ತಿದ್ದಾಗೆ ತುಳಸಿ ಮಾಲೆಯನ್ನು ಹಾಕಿ ಅವರನ್ನ ಸ್ವಾಗತ ಮಾಡಿ ಅದರಲ್ಲಿ ಕೂಡಿಸ್ತೇವೆ, ಸರಿ, ಅದೊಂದು ಶೋಭೆ, ಅವ್ರಿಗೊಂದು ಗೌರವ ಅಂತ ನಾವು ಅನ್ಕೊಳ್ತಾ ಇದ್ವಿ. ನೋಡಿ, ಅದರಿಂದ ಇರುವಂತ ತತ್ವ ಎಂತಹದ್ದು ಅನ್ನೋ ನಮಗೆ ಗೊತ್ತಾಯ್ತು. ತುಳಸಿಯಲ್ಲಿ ಮನೆ ಎದುರುಗಡೆ ಇಟ್ಟರೆ ಕೇವಲ ಅದೊಂದು ಪಾಸಿಟಿವ್ ಎನರ್ಜಿ ಅನ್ನೋದು ನಮಗೆ ತಂದು ಕೊಡ್ತಾರೆ. ನಾವೆಲ್ಲ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲೆಲ್ಲ ನೋಡ್ತಾ ಇದ್ದೇವೆ, ಹೌದಾ? ಅದು ಮನೆ ಎದುರುಗಡೆ ಇಟ್ಟರೆ ನಮ್ಗೊಂದು ಪಾಸಿಟಿವ್ ಆಕ್ಸಿಜನ್ ಕೊಡ್ತದೆ, ಮತ್ತೊಂದು ಕೊಡ್ತದೆ, ಇನ್ನೊಂದು ಕೊಡ್ತದೆ ಅಂತ ಹೇಳ್ತೇವೆ. ಅವ್ರು ಹೇಳಿದ್ರು ಸಡನ್ ಆಗಿ ಏನಾದ್ರೂ ಕಚ್ಚಿತೋ ಮತ್ತೊಂದು ಏನೋ ಆಯ್ತು ಅಂತ ಹೇಳಿದ್ರೆ ಆ ತುಳಸಿ ರಸವನ್ನು ಹಾಕೋದ್ರಿಂದ ಅಥವಾ ತುಳಸಿಯನ್ನು ತಿನ್ನೋದ್ರಿಂದ ಎಷ್ಟು ಲಾಭಗಳುಂಟು. ಹಾಗೂ ಬ್ರಾಹ್ಮಣರು ಮೊದಲು ಊಟದಲ್ಲಿ ಕೂತ್ಕೊಂಡು ತುಳಸಿಯನ್ನು ಯಾಕೆ ಹಾಕ್ತಾ ಇದ್ರು? ನಾವು ಬರೀ ಪರಿಷೇಕ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಅಂತ ಹೇಳಿದ್ರೆ ಕ್ರಿಮಿಕೀಟಗಳು ಒಳಗಡೆ ಬರಬಾರ್ದು ಅನ್ನೋದು ನಮಗೆ ಗೊತ್ತಿತ್ತು. ಆದರೆ ಮೊದಲು ತುಳಸಿಯನ್ನ ಹಾಕಿ ಊಟ ಮಾಡೋದಕ್ಕೆ ಎಷ್ಟು ಕಾರಣವನ್ನು ಕೊಟ್ಟರು. ಇಂತಹ ಅದ್ಭುತವಾದ ವಿಚಾರಗಳನ್ನು ತಿಳಿಸಿಕೊಟ್ಟ ನಾಟಿ ವೈದ್ಯರಾದ ಅಂಬರೀಶ್ ಅವರಿಗೆ ಭಕ್ತಿ ಮಠದ ವತಿಯಿಂದಾಗಿ ಭಕ್ತಿಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಒಂದು ನಿಮಿಷ ಹೇಳಬೇಕಿಲ್ಲಿ. ಆಯುರ್ವೇದದಲ್ಲಿ ಈ ನಾಟಿ ವೈದ್ಯ, ನಾಡಿ ವೈದ್ಯ ಇದರ ಉಲ್ಲೇಖ ಇದೆ. ವಾಸ್ತವಿಕವಾಗಿ ಹೇಳಬೇಕಾದ್ರೆ ಚರಕ ಒಂದು ಕಡೆ ಕೂತ ಋಷಿ ಅಲ್ಲ, ಚರತಿ ತಿರುಗ್ತಾ ಇದ್ದವ ಎಲ್ಲ ಕಡೆ, ಎಲ್ಲೆಲ್ಲಿ ಯಾರ್ಯಾರು ರೋಗಿಗಳಿದ್ರು ಅಲ್ಲೆಲ್ಲಿ ಔಷಧಿ ಕೊಡ್ಕೊಂಡು ಹೋದ. ಮೂಲತಃ ಚರಕ ಸಂಹಿತ ಬರೆದದ್ದು ಚರಕ ಅಲ್ಲ, ಅಗ್ನಿವೇಶ ಋಷಿ ಬರೆದದ್ದು. ಅಗ್ನಿವೇಶ ಕೃತೇ ತಂತ್ರೇ ಚರಕ ಪ್ರತಿಸಂಸ್ಕೃತಿ, ಅದಕ್ಕೆ ಪ್ರತಿಸಂಸ್ಕಾರ ಕೊಟ್ಟವನಷ್ಟೇ, ಬರೆದದ್ದು ಅಗ್ನಿವೇಶ ಆಕ್ಚುಲಿ. ಹಾಗಾಗಿ ಅದರಲ್ಲಿ ಚರಕ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ನಿಮಗೆ ಜ್ಞಾನ ಬೇಕಿದ್ರೆ ನಾನಿಲ್ಲಿ ಸ್ವಲ್ಪ ಮಾತ್ರ ಹೇಳಿದ್ದೇನೆ, ಇಲ್ಲಿ ದನ ಕಾಯೋರಿದ್ದಾರೆ, ಆಕಳು ಕಾಯೋರಿದ್ದಾರೆ, ಅವ್ರ ಹತ್ರ ಎಲ್ಲ ಕೆಲವು ಗಿಡದ ಬಗ್ಗೆ ಕೇಳ್ಕೊಳ್ಳಿ, ತುಂಬಾ ವಿಚಾರ ಗೊತ್ತಿದೆ ಅಂತ ಅವನೇ ಹೇಳಿದ್ದಾನೆ, ಚರಕ ಹೇಳಿದ್ದಾನೆ. ಅದನ್ನು ಕೇಳ್ಕೊಂಡು ನಿಮ್ಮ ಚಿಕಿತ್ಸೆಗೆ ನೀವು ಇದನ್ನೆಲ್ಲ ನೀವು ಸೇರಿಸ್ಕೊಳ್ಬೋದು ಅಂತ ಅವನು ಹೇಳಿದ್ದಾನೆ. ಹಾಗಾಗಿ ಇದೊಂದು ಬೇರೆ ಹಂಗಲ್ಲ, ಇದಕ್ಕೊಂದು ನಿದರ್ಶನ ನನ್ನ ಕ್ಲಿನಿಕಲ್ಲೇ ಒಂದ್ಸಲ ನಡೀತು. ನನ್ನ ಕ್ಲಿನಿಕ್ ಮೊದಲು ಕ್ಲಿನಿಕ್ ಪಕ್ಕದಲ್ಲೇ ಹಟ್ಟಿ ಇತ್ತು. ಅಲ್ಲಿ ಒಂದ್ಸಲ ನಾವೊಂದು ದನಕ್ಕೆ ಇಂಜೆಕ್ಷನ್ ಕೊಡಿಸಿದ್ವಿ. ಅದು ಸ್ವಲ್ಪ ದೊಡ್ಡ ಜಾತಿದ ಇಂಜೆಕ್ಷನ್. ಅದು ಹೆರಿಗೆ ಆಗ್ಬೇಕಾದ್ರೆ ದೊಡ್ಡ ಕರು ಬಂತು. ದೊಡ್ಡ ಕರು ಹೊರಗೆ ಬರ್ಬೇಕಾದ್ರೆ ಅದರೊಟ್ಟಿಗೆ ಅದು ಗರ್ಭಕೋಶ ಹೊರಗೆ ಬಂತು. ಕಡೆ ನಾವು ಕೂಡಲೇ ವೆಟರ್ನರಿ ಅಲ್ಲಿ ಕುಂಬಾಶಿಲಿ ಒಬ್ಬ ಇದ್ದ, ಅವ ಬಂದ. ಅವ ಬಂದು ಒಳಗೆ ದೂಡ್ಲಿಕ್ಕೆ ಆಗ್ಲಿಲ್ಲ, ಪ್ರಯತ್ನ ಮಾಡಿದ ಆಗ್ಲಿಲ್ಲ. ಇಲ್ಲ ನೀವು ಕುಂದಾಪುರದವ್ರನ್ನ ಕರೀನಿ ಅಂದ. ಕುಂದಾಪುರದವ್ರನ್ನ ಕರೆಸಿದ್ದು. ಅಲ್ಲಿದು ಡಾಕ್ಟರ್ ಬಂದ್ರು, ಅವರು ಪುಷ್ ಮಾಡಿದ್ರು, ಅವ್ರು ವೆಟರ್ನರಿ ಡಾಕ್ಟ್ರೇ, ಅವ್ರ ಕೈಲೂ ಆಗ್ಲಿಲ್ಲ. ಕಡೆಗೆ ಡಿಸ್ಟ್ರಿಕ್ಟ್ ಸರ್ಜನ್ ಬಂದ್ರು. ಅಷ್ಟಾಗ್ಬೇಕಾದ್ರೆ ಈ ದನದ ಪ್ರಾಣ ಹೋಗ್ಲಿಕ್ಕೆ ಆಗಿತ್ತು, ಕಣ್ಣೆಲ್ಲ ಮೇಲೆ ಹೋಗಿತ್ತು, ಮೂವ್ ಆಗ್ತಾ ಇರಲಿಲ್ಲ, ಕರು ಮಾತ್ರ ಈಚೆ ಬಂದಿತ್ತು. ಡಿಸ್ಟ್ರಿಕ್ಟ್ ಸರ್ಜನ್ ಬಂದ, ಅವನ ಕೈಲೂ ಆಗ್ಲಿಲ್ಲ. ಇಲ್ಲ ಇದಾಗಲ್ಲ, ಇದು ಒಳಗೆ ಪುಷ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಗರ್ಭಕೋಶ ತುಂಬಾ ದೊಡ್ಡದಿದೆ, ಒಳಗೆ ಪುಷ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಆ ಸಮಯಕ್ಕೆ ನನ್ಗೊಬ್ಬ ಪೇಷಂಟ್ ಬಂದಿದ್ದ, ಹಳ್ಳಿಯಿಂದ ಒಬ್ಬ ಬಂದವ, ಅವ್ನು ಕಾಲು ನೋವಿಗೆ ಯಾವಾಗಲೂ ಬರ್ತಾ ಇರೋ, ಇದು ನಾನು ಈಗ ಸರಿ ಮಾಡ್ತೇನೆ ಅಂದ ಅವ. ಅಲ್ಲಿಂದ ನಮ್ಮ ಕ್ಲಿನಿಕ್ ಆಚೆ ಬದಿ ಹೋಗಿ ಸ್ವಲ್ಪ ವೈಲ್ಡ್ ಕೆಸನ್ ಮರ ಅದರದ್ದು ಒಂದು ಸ್ವಲ್ಪ ಎಲೆ ತಗೊಂಡು ಬಂದ, ಗುದ್ದಿ ರಸ ತೆಗೆದ, ಗರ್ಭಕೋಶದ ಮೇಲೆ ಹೀಗೆ ಹೊಯ್ದ. ಅದ್ರ ಮೇಲೆ 2 ನಿಮಿಷದಲ್ಲಿ ಗರ್ಭಕೋಶ ಅಲ್ಲೇ ಶ್ರಿಂಕ್ ಆಯ್ತು, ಸೀದಾ ಒಳಗೆ ದೂಡಿದ. ಈಗ ಸ್ಟಿಚ್ ಹಾಕಿ ಅಂದ ಅವರಿಗೆ, ಕಣ್ಣು ಎದುರು ನಡೆದದ್ದು. ಹಾಗಾಗಿ ಯಾರ ಜ್ಞಾನವನ್ನು ನಾವು ತಿರಸ್ಕಾರ ಮಾಡ್ಲಿಕ್ಕೆ ಆಗುದಿಲ್ಲ. ನಂಗೆ ಅವತ್ತು ಸ್ಪಷ್ಟ ಗೊತ್ತಾಯ್ತು. ಅವನು ನನ್ನ ಹತ್ರ ಮದ್ದಿಗೆ ಬಂದಿದ್ದವ, ಅವನಿಗೆ ಇಂಥ ವಿದ್ಯೆ ಗೊತ್ತುಂಟು ಅವನಿಗೆ. ಹಾಗಾಗಿ ಇದನ್ನೆಲ್ಲ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದೊಂದು ಪ್ರಶ್ನೆ.